ನನ್ನ ಸ್ಟೈಲಲ್ಲೇ, ನನ್ನ ಮಾತಲ್ಲೇ ನೀವು ಹೇಳಬೇಕು. ಆದರೆ ಇದು ಎಲ್ರಿಗೂ ಸಾಧ್ಯ ಇಲ್ಲ, ಕೇವಲ IQ ಇರೋರಿಗೆ ಮಾತ್ರ ಸಾಧ್ಯ ಅಂತ ಹೇಳ್ತಿದ್ದೆ.
ಮಕ್ಕಳದಾಯ್ತು. ಇವಾಗ ಡೈಲಿ ಲೈಫಲ್ಲಿ ಇದನ್ನ ಹೆಂಗೆ ನಾವು ಅಪ್ಲೈ ಮಾಡ್ಬೋದು ಮ್ಯಾಮ್? ಫಾರ್ ಎಕ್ಸಾಂಪಲ್, ಇವಾಗ ನಾನು ಆಫೀಸ್ಗೆ ಹೋಗ್ತೀನಿ, ಇಲ್ಲ ಯಾರೋ ಮನೇಲಿ ಇರ್ತಾರೆ, ಅವ್ರಿಗೆ ಹೆಂಗೆ ಇದು ಅಪ್ಲೈ ಮಾಡ್ಬೋದು ಡೈಲಿ ಲೈಫಲ್ಲಿ?
ಸೊ ಇದನ್ನೆಲ್ಲ ಸ್ಮಾರ್ಟ್ ಪೀಪಲ್ ತುಂಬಾ ಈಸಿಯಾಗಿ ಮಾಡ್ಬಿಡ್ತಾರೆ. ಓಕೆ, ಜೀನಿಯಸ್ ಪೀಪಲ್ ಇದು ತುಂಬಾ ಈಸಿಯಾಗಿ ಮಾಡ್ಬಿಡ್ತಾರೆ ಅಂತ ಈ ರೀತಿ ಸವಾಲ್ ಕೊಡಿ.
ಓಕೆ.
ಕೊನೆಯದಾಗಿ ಇನ್ನೊಂದು ಹೇಳ್ತೀನಿ, ಇವಾಗ ಲವ್ ಲೈಫ್, ಇವಾಗ ಕೆಲವರು ಮನೇಲಿ ಏನಿರತ್ತೆ ಅಂತ ಹೇಳಿದ್ರೆ, ಪ್ರೀತಿ ಪ್ರೇಮ ಅನ್ನೋ ಶಬ್ದನ ಅವ್ರು ಜಾಸ್ತಿ ಯೂಸೇ ಮಾಡಲ್ಲ. ಯಾಕಂದ್ರೆ ಈ ಶಬ್ದ ಯೂಸ್ ಮಾಡ್ಬಿಟ್ರೆ ಎಲ್ಲಿ ಮಕ್ಕಳು.
ಎಕ್ಸಾಂಪಲ್ ಕೊಡಿ ಮ್ಯಾಮ್. ಫಾರ್ ಎಕ್ಸಾಂಪಲ್, ಎಕ್ಸಾಮ್ ಹೋಗ್ತಾರೆ, ಓದ್ಬೇಕು, ಅದ್ ಹೆಂಗ್ ನಾವು ಇವಾಗ ಅವ್ರಿಗೆ ಹೇಳೋದು? ಇವಾಗ ಸವಾಲಾಗಿ ಹೇಳ್ಬೇಕು.
ಹೇಳಿರ್ತಾರಲ್ಲ, ತಿನ್ಬೇಡ ಅನ್ನೋ ಹಣ್ಣೆ ತುಂಬಾ ಸಿಹಿ ಅಂತ.
ಕರೆಕ್ಟ್.
ಇಲ್ಲ, ಅದನ್ನ ಮಾಡ್ಬೇಡ, ನೋಡ್ಬೇಡ, ಹೇಳ್ಬೇಡ ಅಂತ ಹೇಳ್ದ, ಹೇಳ್ಬೇಡ ಅಂತ ಹೇಳಿರ್ತೀವಿ, ಅದನ್ನ ಹೇಳೋಣ ಅಂತ ಜಾಸ್ತಿ ಜಾಸ್ತಿ ಹೇಳೋಣ ಅನ್ಸತ್ತೆ. ಅದ್ ಇನ್ಕೇಪಬಲ್ನ ನಾವು ಇನ್ಸ್ಟಿಂಕ್ಟ್ನ ಅಲ್ಲಿ ಟ್ರಿಗರ್ ಅಪ್ ಮಾಡಿದ್ವಿ, ಆಕ್ಟಿವೇಟ್ ಮಾಡಿದ್ವಿ, ಆ ಮಗು ಅದನ್ನ ಟ್ರೈ ಮಾಡಿ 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 ಉಳ್ಕೋಬಹುದು. ಜನರ ಮನಸ್ಸಲ್ಲಿ ಮನೆ ಮಾಡ್ಬೋದು, ಅವ್ರನ್ನ ಮೋಡಿ ಮಾಡ್ಬೋದು. ನಿಮ್ಮ ಮಾತುಗಳು ಮತ್ತೆ ಮತ್ತೆ ಅವ್ರ ಮನಸ್ಸಲ್ಲಿ ಬರೋ ಥರ ಆಗ್ಬೋದು.
ಮರೆಯಲ್ಲ ಅಲ್ಲ, ನನ್ನ ಡೌನ್ ಮಾಡಿದ್ರು ಅವನು ಏನೋ ತಿಳ್ಕೊಳ ಅಲ್ಲಿ.
ನಿಮ್ಮನ್ನು ಮರೆಯಲ್ಲ. ಅವರು ಆ ಪಂಚ್ ಏನ್ ಕೊಡ್ತೀಯಲ್ಲ ಅದನ್ನೇ. ಯಾಕಂದ್ರೆ ಅವರ ಸಸ್ಪೆನ್ಸ್ನ, ಆ ನಿಗೂಢತೆನ ನೀನ್ ಎಲ್ಲಿ ಒಂದು ಸವಾಲ್ ಹಾಕ್ಬಿಟ್ಟಿರ್ತೀಯ. ಸೊ ಈಗೋನ ಯಾವಾಗ್ಲೂ ಕಡಿಮೆ ಇಟ್ಕೋಬೇಕಾಗತ್ತೆ. ಅದಕ್ಕೆ ಅಂತ ಸಹಿಷ್ಣುತೆ ಅಂತ ಹೇಳ್ತೀವಿ, ಪರ್ಸವರೆನ್ಸ್ ಅಂತ ಹೇಳ್ತೀವಲ್ಲ, ಅದನ್ನ ನಾವು ಬೆಳೆಸ್ಕೋಬೇಕಾಗತ್ತೆ. ಅಲ್ಲಲ್ಲಿ ಇದು ಅಪ್ಲೈ ಮಾಡ್ಬೇಕು. ಈ ತರ ರಿವರ್ಸ್ ಥಿಂಕಿಂಗ್ನ ನಾವು ಲೈಫಲ್ಲಿ ಅಪ್ಲೈ ಮಾಡ್ಬೇಕು.
ಸೊ ಇವಾಗ ಟೆಕ್ನಿಕ್ ಅಂತ ಹೇಳಿದ್ರಿ, ಇದಕ್ಕೆ ನಾವು ಹೆಂಗ್ ಕಲಿಬೋದು? ಇವಾಗ ಏನೋ ಬುಕ್ಸ್ ಇದೆಯಾ, ಇಲ್ಲ ಆ್ಯಪ್ಸ್ ಇದೆಯಾ, ಅಥವಾ ಯಾರೋ ಟ್ರೈನರ್ ಇದ್ದಾರಾ ಇದಕ್ಕೆ, ಇಲ್ಲ ನಾವೇ ಹೆಂಗ್ ಟ್ರೈನ್ ಮಾಡ್ಕೊಳ್ಳೋದು ಇದು? Hi everyone, welcome back to Malliige Manasu. ಇವತ್ತಿನ ಚರ್ಚೆಯಲ್ಲಿ ಒಂದು ತಲೆ ಕೆಳಗಿನ ವಿಷಯ ಬಗ್ಗೆ ಡಿಸ್ಕಸ್ ಮಾಡಲಿಕ್ಕೆ ಹೊರಟಿದ್ದೀವಿ. We have Renuka ma'am to discuss on the topic reverse thinking. Ma'am, reverse thinking ಅಂದರೆ ಇವಾಗ ಈ ವರ್ಡ್ ಜಾಸ್ತಿ ಯಾರು ಕೇಳಿಲ್ಲ. ಲಾಜಿಕಲ್ ಥಿಂಕಿಂಗ್, ಕ್ರಿಟಿಕಲ್ ಥಿಂಕಿಂಗ್ ಬಗ್ಗೆ ಮಾತಾಡಿದ್ದೀವಿ, ಕೇಳಿದ್ದೀವಿ, ಬಟ್ ಈ ರಿವರ್ಸ್ ಥಿಂಕಿಂಗ್ ಶಬ್ದ ನಾವು ಕೇಳೇ ಇಲ್ಲ. ಸೊ ಅದ್ ಬಗ್ಗೆ ಏನು ಹೇಳ್ತೀರಾ ಮ್ಯಾಮ್?
ಹಾಯ್ ವೀಕ್ಷಕರೇ, ಮಲ್ಲಿಗೆ ಮನಸ್ಸಿನ ಪ್ರೀತಿಯ ವೀಕ್ಷಕರೇ, ಇವತ್ತೊಂದು ಸೂಪರ್ ಸುಂದರ ವಿಷಯದೊಂದಿಗೆ ಮತ್ತೆ ನಾನು ಮತ್ತು ವಿಜಯ್ ಇಲ್ಲಿ ಬಂದಿದ್ದೇವೆ. ಇದೊಂದು ತುಂಬಾ ಉಪಯುಕ್ತ ಮಾಹಿತಿ ಇರುವ ಒಂದು ವಿಷಯ, ರಿವರ್ಸ್ ಥಿಂಕಿಂಗ್, ಹಿಮ್ಮುಖ ಮನಸ್ಸ, ಮನಃಶಾಸ್ತ್ರ ಅವರ ಮನಸ್ಸು ಅಂತ ಹೇಳ್ತೀವಿ. ಇದನ್ನ ನಮ್ಮ ದೈನಂದಿನ ಜೀವನದಲ್ಲಿ ಇಲ್ಲ ನಮ್ಮ ಡೇ ಟು ಡೇ ಲೈಫ್ನಲ್ಲಿ ಯೂಸ್ ಮಾಡ್ತಾ ಹೋದ್ರೆ, ಇದನ್ನ ನಾನೊಂದು ಬ್ರಹ್ಮಾಸ್ತ್ರ ಅಂತಾನೆ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ಇದರಿಂದ ಆಗುವ ಉಪಯೋಗಗಳು ತುಂಬಾ ತುಂಬಾನೇ ಇದೆ. Every sector, every dimension, every ಫೀಲ್ಡಲ್ಲಿ ನಾವು ಇದನ್ನ ಟೆಕ್ನಿಕಲಿ ಅಪ್ಲೈ ಮಾಡ್ತಾ ಹೋದಲ್ಲಿ ಇದರ ಲಾಭ, ಉಪಯೋಗ ಇದೆಯಲ್ಲ, it is mesmerising and magical.
ಓಕೆ. Okay.
ಇಂದಿನ ವಿಷಯ ಅದೇ ಹಿಮ್ಮುಖ ಮನಸ್ಸನ್ನೋದನ್ನ ನಾನು ಸಬ್ಜೆಕ್ಟ್ ಆಗಿ ಮಾತಾಡಲ್ಲ, ಯಾಕಂದ್ರೆ ಅದು ಕಾಂಪ್ಲೆಕ್ಸು, ಕಾಂಪ್ಲಿಕೇಟೆಡ್ ಆಗಿರೋ ಒಂದು ಸಬ್ಜೆಕ್ಟು. ಸೊ ಅದನ್ನ ನಾನು ಒಂದು ಉದಾಹರಣೆಯ ನಿಟ್ಟಿನಲ್ಲಿ, ಉದಾಹರಣೆಯ ರೂಪದಲ್ಲಿ ಹೇಳ್ತಾ ಹೋಗ್ತೀನಿ.
ಓಕೆ.
ಈ ಅಲ್ಗಾರಿದಮ್ನ ನಿಮ್ಮ ಜೀವನದಲ್ಲಿ ನೀವು ಯಾವ ರೀತಿ ಅಳವಡಿಸ್ಕೋಬಹುದು ಅನ್ನೋದು ಗೊತ್ತಾಗತ್ತೆ.
ನಾನು ರಿವರ್ಸ್ ಥಿಂಕಿಂಗ್ ಬಗ್ಗೆ ತುಂಬ ಡಿಸ್ಕಸ್ ಮಾಡಿದೆ, ChatGPTನೂ ಕೇಳಿದೆ, ಬಟ್ ಆ ಕೊಡೋ ಲೇಮ್ ಟರ್ಮ್ಸ್ ನಂಗೆ ಅರ್ಥ ಆಗ್ತಿಲ್ಲ. ಸೊ ರಿವರ್ಸ್ ಥಿಂಕಿಂಗ್ ಅಂದರೆ ಏನು ಮ್ಯಾಮ್? ಒಂದು ಸಾಮಾನ್ಯ ಮನುಷ್ಯನಿಗೆ ಅದು ಹೆಂಗ್ ಅರ್ಥ ಮಾಡಿಸ್ಬೋದು ಮ್ಯಾಮ್?
ಹೌದು ವಿಜಯ್, ಇದು ಜಾಸ್ತಿ ಬಳಕೆಯಲ್ಲಿರೋ ಪದ ಅಲ್ಲ.
ಇಲ್ಲ.
ಇಲ್ಲ, ನಾವು ಇದನ್ನ ಜಾಸ್ತಿ ಎಲ್ಲೂ ಕೇಳಿಲ್ಲ.
ಹೇಳಿಲ್ಲ.
ರಿವರ್ಸ್ ಇಂಜಿನಿಯರಿಂಗ್ ಅನ್ನೋ ಪದನ ಕೇಳಿದೀವಿ, ಆದ್ರೆ ಇದನ್ನ ಕೇಳಿಲ್ಲ. ಮನುಷ್ಯನ ಮನಸ್ಸಿದೆಯಲ್ಲ, ಅದೊಂದು ವಿಚಿತ್ರ ಹಾಗೂ ಒಂದು ವಿಸ್ಮಯ. ಯಾಕೆ ವಿಸ್ಮಯ ಅಂತ ಹೇಳ್ತೀನಿ, ಯಾವುದು ಬೇಡ ಅಂತ ಹೇಳ್ತೀವಲ್ಲ ಅದರಲ್ಲೇ ಅದಕ್ಕೆ ಆಸಕ್ತಿ ಜಾಸ್ತಿ, ವಾಲೋದ್ ಜಾಸ್ತಿ, ಇಂಟ್ರೆಸ್ಟ್ ಜಾಸ್ತಿ. ಫಾರ್ ಎಕ್ಸಾಂಪಲ್, ನೋಡ್ಬೇಡ ಅನ್ನೋದ್ರಲ್ಲಿ ನಾವು ನೋಡೋಣ ಅನ್ಸತ್ತೆ.
ನೋಡೋಣ ಅನ್ಸುತ್ತೆ.
ತಿನ್ಬೇಡ.
ಇಲ್ವೋ ನೋಡ್ತೀವಿ, ನೋಡೋಣ ಅನ್ಸುತ್ತೆ.
ಹೌದು, ತಿನ್ಬೇಡ ಅಂತ ಹೇಳಿರ್ತಾರೆ, ಅದನ್ನೇ ತಿನ್ನೋಣ ಅಂತ ಅನ್ಸತ್ತೆ. ಹೇಳಿರ್ತಾರಲ್ಲ, ತಿನ್ಬೇಡ ಅನ್ನೋ ಹಣ್ಣೆ ತುಂಬಾ ಸಿಹಿ ಅಂತ.
ಕರೆಕ್ಟ್.
ಇಲ್ಲ, ಅದನ್ನ ಮಾಡ್ಬೇಡ, ನೋಡ್ಬೇಡ, ಹೇಳ್ಬೇಡ ಅಂತ ಹೇಳ್ದ, ಹೇಳ್ಬೇಡ ಅಂತ ಹೇಳಿರ್ತೀವಿ, ಅದನ್ನ ಹೇಳೋಣ ಅಂತ ಜಾಸ್ತಿ ಜಾಸ್ತಿ ಹೇಳೋಣ ಅನ್ಸತ್ತೆ. ಇದಕ್ಕೆ ನಮ್ಮ ಅಡಿಗರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಇರುವುದೆಲ್ಲವ ಬಿಟ್ಟು ಇರುವುದೆಡೆಗೆ ತುಡಿಯುವುದು ಜೀವನ ಅಂತ. ನಮ್ಮ ಜೀವನದಲ್ಲಿ ಎಷ್ಟೆಲ್ಲ ಇರುತ್ತೆ, ಆದ್ರೆ ನಮ್ಗೆ ಅದು ಯಾವುದು ಬೇಡ.
ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ.
ಹಾ, ಯಾವ್ದಿಲ್ಲ ಅಲ್ವಾ, ಅದ್ರ ಹಿಂದೆ ನಾವು ಓಡ್ತಾ ಇರ್ತೀವಿ, ಓಡ್ತಾನೆ ಇರ್ತೀವಿ. ಸೊ ಇದ್ರದ್ದು ಮೇನ್ ಕಾನ್ಸೆಪ್ಟ್ ಇದೇ, ಇದ್ರ ಸಾರಾಂಶ, ಈ ರಿವರ್ಸ್ ಥಿಂಕಿಂಗ್ನ ಸಾರಾಂಶ ಇದು.
ಓಕೆ.
ಸೊ ಇದನ್ನ ನಾವು ಜೀವನದಲ್ಲಿ ಹೇಗೆ ಅಪ್ಲೈ ಮಾಡಿಕೊಂಡು ಉಪಯೋಗ ಪಡ್ಕೋಬಹುದು ಅಂತ ಅಂದ್ರೆ, opposite attraction, intensity of opposite ಬಗ್ಗೆ ವಾಲೋದೇನಿದೆಯಲ್ಲ, ಇದನ್ನ ಕಾನ್ಸೆಪ್ಟ್ನ ಯೂಸ್ ಮಾಡಿ ಜೀವನನ ಹೇಗೆ ಬದಲಾಯಿಸ್ಕೋಬಹುದು ಅನ್ನೋದು ಇವತ್ತಿನ ಸಂಚಿಕೆಯಲ್ಲಿ ನಾವು ನೋಡೋಣ.
ಓಕೆ. ಸೊ ಇವಾಗ ರಿವರ್ಸ್ ಥಿಂಕಿಂಗ್ ಇವಾಗ ಪ್ರೆಸೆಂಟ್ ಆಗಿರೋ ಜನರೇಷನ್ಗೆ ಅಥವಾ ಅದು ಹೆಂಗೆ ಯೂಸ್ ಆಗುತ್ತೆ ಮ್ಯಾಮ್ ರಿವರ್ಸ್ ಥಿಂಕಿಂಗ್?
ಸೊ ನಾನು ಮಕ್ಕಳಿಂದನೇ ಆರಂಭ ಮಾಡ್ತೀನಿ. ಯಾಕಂದ್ರೆ ಚಿಕ್ಕ ಮಕ್ಕಳಲ್ಲಿ ನೀವು ನೋಡಿರ್ತೀರಾ, ನೀವು ಕೇಳಿರ್ತೀರಾ, ಎಷ್ಟು ಬೇಡ ಅಂದಿರ್ತೀವಿ ಅದನ್ನೇ ಮಾಡಿರ್ತಾರೆ.
ಅದನ್ನೇ ಮಾಡ್ತಾರೆ.
ಅದನ್ನೇ ಮಾಡಿರ್ತಾರೆ. ನಿಮ್ಮ ಮನೆಯಲ್ಲೂ ಎಕ್ಸಾಂಪಲ್ಸ್ ಇರುತ್ತೆ, ಎಲ್ಲರ ಮನೆಯಲ್ಲೂ ಎಕ್ಸಾಂಪಲ್ಸ್ ಮಾಡ್ತಾರೆ.
ನೋಡಿರ್ತಾರೆ. ಬೇಡ ಅಂತೀವೋ ಅದನ್ನೇ ಮಾಡ್ತಾರೆ. ಅದ್ರಲ್ಲಿ ಅವ್ರಿಗೊಂಥರ ಖುಷಿ ಇರುತ್ತೆ.
ಹೌದು. ಸೊ ಅದರಿಂದನೇ ಆರಂಭ ಮಾಡ್ತೀನಿ. ಸುಮಾರು ವರ್ಷಗಳ ಹಿಂದೆ ನಾನೊಂದು ಶಾಲೆಯಲ್ಲಿ ಸೈನ್ಸ್ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದೆ.
ಓಕೆ.
ಆ ಶಾಲೆಯಲ್ಲಿ ನಾನು ಪಾಠ ಮಾಡೋಕ್ಕಿಂತ ಮುಂಚೆ ಹೇಳ್ತಿದ್ದೆ ಅವರಿಗೆ, ಏನಂತ ಹೇಳಿದ್ರೆ, ಇದು ನಾನಿವತ್ತು ಪಾಠ ಮಾಡ್ತೀನಿ, ಪಾಠ ಮಾಡಿ ಮುಗಿಸಿದ್ಮೇಲೆ ನೀವು ನಾನು ಪಾಠ ಮಾಡಿದ್ನ ನನ್ನ ಸ್ಟೈಲಲ್ಲೇ ನನ್ನ ಮಾತಲ್ಲೇ ನೀವು ಹೇಳಬೇಕು. ಆದ್ರೆ ಇದು ಎಲ್ರಿಗೂ ಸಾಧ್ಯ ಇಲ್ಲ, ಕೇವಲ IQ ಇರೋರಿಗೆ ಮಾತ್ರ ಸಾಧ್ಯ ಅಂತ ಹೇಳ್ತಿದ್ದೆ.
ಓಕೆ.
ಇಷ್ಟು ಹೇಳಿದ್ದೆ, ಅಲ್ಲಿ ನಾನು ಅವ್ರನ್ನ ಟ್ರಿಗರ್ ಮಾಡಿದ್ದು ಅವರ IQನ.
IQ.
ಅವರ ಅಲ್ಲೇನಾಗತ್ತೆ, ಆಕ್ಟಿವೇಟ್ ಆಗತ್ತೆ.
ಓಕೆ.
ಆಕ್ಟಿವೇಟ್ ಆಗತ್ತೆ ಅವ್ರದ್ದು ಇನ್ಸ್ಟಿಂಕ್ಟು.
ಅಂದ್ರೆ ನನ್ನಿಂದ ಆಗದೆ ಇರೋ ಒಂದು.
ನನ್ನಿಂದ ಯಾಕಾಗಲ್ಲ, ನನ್ಗೆ ಯಾಕೆ IQ ಇಲ್ಲ ಅಂತ.
ಕರೆಕ್ಟ್.
ಅವ್ರೇನ್ ಮಾಡೋರು ಅಂತ ಹೇಳಿದ್ರೆ, ಪಾಠ ಮಾಡ್ಬೇಕಾದ್ರೆ ಬಹುಶಃ ನಾನ್ ಕಾಳ್ತಿದ್ನೋ ಗೊತ್ತಿಲ್ಲ ಅವರಿಗೆ, ನನ್ನ ವಯಸ್ಸು ನನ್ನ ಪಾಠ ಅವರಿಗೆ ಕಂಪ್ಲೀಟ್ ಆಗಿ ಫೋಕಸ್ ಮಾಡೋರು.
ಓಕೆ. Okay.
End of the day, end of the lesson ಅಲ್ಲಿ ಅವರು ನನಗೆ ನಾನು ಈ ಹೇಳಿದ ಸ್ಟೈಲಲ್ಲೇ ಹೇಳಿರೋ, ನಾನಂತೂ ಇದರಿಂದ ಸಿಕ್ಕಾಪಟ್ಟೆ ಉಪಯೋಗ ಪಡ್ಕೊಂಡಿದ್ದೀನಿ. ಒಂದೇ ಒಂದು ದಿನಾನೂ ನಾನು ಶಾಲೆಯಲ್ಲಿ ಯಾವತ್ತೂ ಸೈಲೆಂಟ್ ಆಗಿರ್ಲಿ ಅಂತ ನಾನು ಯಾವತ್ತೂ ಸ್ಟೂಡೆಂಟ್ಸ್ ಹೇಳಿಲ್ಲ. ನಾನು ದಿನ ದಿನ ಅಬ್ಸರ್ವ್ ಮಾಡ್ತಿದ್ರೆ ಅವ್ರ IQ level ಜಾಸ್ತಿ ಆಗ್ತಾ ಇತ್ತು. ಆದ್ರೆ ಒಂದೇ ಒಂದು, ಇದು ಎಲ್ಲ ಟೀಚರ್ಸ್ ಅವ್ರ ಜೀವನದಲ್ಲಿ ಉಪಯೋಗಿಸ್ಬೋದು ಅವ್ರ ಕ್ಲಾಸ್ ರೂಮ್ಸಲ್ಲಿ. ಆದ್ರೆ ಒಂದು ಮಾತ್ರ ಅರ್ಥ ಮಾಡ್ಕೋಬೇಕೇನು ಅಂತ ಹೇಳಿದ್ರೆ, ಟೀಚರು ಟೆಕ್ಸ್ಟ್ ಬುಕ್ನ ಅವ್ರ ತಲೆಯಲ್ಲಿ ಇಟ್ಕೋಬೇಕು. ಯಾಕಂದ್ರೆ ಟೆಕ್ಸ್ಟ್ ಬುಕ್ ಇಲ್ಲದೆ ಪಾಠ ಮಾಡೋದನ್ನ ಕಲಿಬೇಕು. ಇದರಿಂದ ತುಂಬಾನೇ ಉಪಯೋಗ ಇದೆ. ಇನ್ನೊಂದು ಎಕ್ಸಾಂಪಲ್ ನಾನು ಹೇಳ್ತೀನಿ. ಒಂದು ತಾಯಿ ಮಗು ಎಲ್ಲೋ ಹೊರಗೆ ಹೋಗಿರ್ತಾರೆ, ಬಂದಿರ್ತಾರೆ.
ಓಕೆ.
ಸೊ ಬಂದಾಗ ಮನೆ ಬೀಗ ಓಪನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ.
ಓಕೆ.
ಬೀಗ ಓಪನ್ ಆಗಲ್ಲ. ತಾಯಿ ತುಂಬಾನೇ ಟ್ರೈ ಮಾಡ್ತಾರೆ, ಅದು ಬೀಗ ಓಪನ್ ಆಗಲ್ಲ. ಆವಾಗ ಮಗು ಕೇಳುತ್ತೆ, ನಾನು ಓಪನ್ ಮಾಡ್ತೀನಿ ಕೊಡಿ ಅಂತ. ನನ್ ಕೈಲೇ ಆಗಿಲ್ಲ, ನಿನ್ ಕೈಲಿ ಏನಾಗತ್ತೆ ಅಂತ ಒಂದು ವರ್ಡ್ ಹೇಳಿ ನೋಡಿ.
ಅದೇ ಹೇಳ್ತಾರೆ, ಎಲ್ಲರೂ ಹೇಳಿದ್ದಾರೆ.
ಕಾಮನ್ ಆಗಿ ಹೇಳ್ತಾರಲ್ಲ, ಆ ವರ್ಡ್ ಒಂದು ಹೇಳಿ ನೋಡಿ. ಅದು ಇನ್ಕೇಪಬಲ್ನ ನಾವು ಇನ್ಸ್ಟಿಂಕ್ಟ್ನ ಅಲ್ಲಿ ಟ್ರಿಗರ್ ಅಪ್ ಮಾಡಿದ್ರು, ಆಕ್ಟಿವೇಟ್ ಮಾಡಿದ್ರು, ಆ ಮಗು ಅದನ್ನ ಟ್ರೈ ಮಾಡಿ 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 ಕೊನೆಗೂ ಓಪನು ಮಾಡೋ ಸಾಹಸ ಮಾಡುತ್ತೆ.
Okay.
ಅದಷ್ಟು ಬೇಗ ಬಿಟ್ಕೊಡಲ್ಲ.
Correct.
ಯಾಕಂದ್ರೆ ಆ ಸ್ಟಬನ್ ಜಿದ್ದಿನ ಒಂದು ಮನಸ್ಸನ್ನ ನಾವು ಆಕ್ಟಿವೇಟ್ ಮಾಡಿರ್ತೀವಿ.
Okay.
So ಈ ಥರ ಎಕ್ಸಾಂಪಲ್ಗಳನ್ನ ನಾವು ನಿಜ ಜೀವನದಲ್ಲಿ ಉಪಯೋಗಿಸ್ಬೋದು. ಇದು ಅಷ್ಟೇ, ಮಕ್ಕಳ ಬೆಳವಣಿಗೆಗೆ ನಾವು ಈ ರಿವರ್ಸ್ ಥಿಂಕಿಂಗ್ನ ಯಾವ ರೀತಿ ಉಪಯೋಗಿಸ್ಬೋದು ಅಂತ ಹೇಳಿದ್ರೆ, ಕೆಲವೊಂದು ಮಕ್ಕಳು ಕೆಲವೊಂದನ್ನ ತಿನ್ನಲ್ಲ, ಇಲ್ಲ ಕೆಲವೊಂದು ಹೋಮ್ವರ್ಕ್ನ ಮಾಡಲ್ಲ.
Okay. Yes.
So ಅವಾಗ ತಿನ್ನಲ್ಲ ಅಂದಾಗ ಅವ್ರದ್ದು ಫೇವ್ರೆಟ್ ಕಾರ್ಟೂನಲ್ಲಿ ಯಾರಿರ್ತಾರೆ ನೋಡಿ, ಇದು ಇವರಿಗಷ್ಟೇ ಸಾಧ್ಯ ಅಂತ ಹೇಳಿ ನೋಡಿ ಅವ್ರನ್ನ ಯಾವ ರೀತಿ ಆಕ್ಟಿವೇಟ್ ಆಗಿ ಮಾಡ್ತಾರೆ ಅಂತ ಆ ರೀತಿ ಮಾಡಿಸ್ಬೋದು.
Okay. Okay.
ಅದನ್ನ ಮಾಡಬಾರ್ದು ಕೆಲಸಗಳನ್ನ ಅವ್ರ ಕೈಯಲ್ಲಿ, ಮೀನ್ಸ್ ಮಾಡದೇ ಇರೋ ಲೇಸಿ ಆಗಿರೋ ಕೆಲಸಗಳನ್ನ ಅವ್ರ ಕೈಯಲ್ಲಿ ಮಾಡಿಸ್ಲಿಕ್ಕೆ ಇದೊಂದು ಉತ್ತಮ ಟೆಕ್ನಿಕ್.
Okay.
ಆದರೆ ಇಲ್ಲೊಂದು ಕಾಷನ್ ತಗೋಬೇಕಾಗತ್ತೆ. ಏನಂತ ಹೇಳಿದ್ರೆ, ಯಾವತ್ತೂ ಮಕ್ಕಳನ್ನ ಕಂಡೆಮ್ ಮಾಡಬಾರ್ದು,
ಅಂದ್ರೆ ಕೆಳಗಡೆ.
ಕೆಳಗಡೆ ಹಾಕಬಾರ್ದು. ನಿನ್ ತಲೆಯಲ್ಲಿ ಗೊಬ್ಬರ ಇದೆ, ಇಲ್ಲ ನಿನ್ ಕೈಲಿ ಆಗೋದೇ ಇಲ್ಲ ಅನ್ನೋ ಈ ಟರ್ಮ್ಗಳನ್ನೇನಾದ್ರೂ ನಾವು ಯೂಸ್ ಮಾಡಿದ್ದಲ್ಲಿ ಮಕ್ಕಳು ಮನಸ್ಸು ಮುಗ್ಧ ಮನಸ್ಸದು ಮುದುಡು ಹೋಗುತ್ತೆ, ಮುಂದಕ್ಕೆ ಬರಲ್ಲ.
ಓಕೆ.
ಅವ್ರು ಒಂದೇ ಅಂದ್ರೆ ಅವರಿಗೆ ಸವಾಲ್ ಹಾಕ್ಬೇಕು. ಇವ್ರಿಗಾಗತ್ತೆ, ನಿಮ್ಗೆ ಆಗಲ್ಲ.
ಸ್ವಲ್ಪ ಸ್ಲೈಟ್ ಡಿಫರೆನ್ಸ್.
ಹಾ, ಸವಾಲಷ್ಟೇ.
ಸವಾಲ್ ಹಾಕೋದು.
ಸವಾಲ್ ಹಾಕ್ಬೇಕು, ಕೆಳಗ್ ಮಾಡಬಾರ್ದು, ಖಂಡಿಸಬಾರ್ದು.
ಎಕ್ಸಾಂಪಲ್ ಕೊಡಿ ಮ್ಯಾಮ್. ಫಾರ್ ಎಕ್ಸಾಂಪಲ್, ಎಕ್ಸಾಮ್ ಹೋಗ್ತಾರೆ, ಓದ್ಬೇಕು. ಅದ್ ಹೆಂಗ್ ನಾವು ಇವಾಗ ಅವ್ರಿಗೆ ಹೇಳೋದು? ಇವಾಗ ಸವಾಲಾಗಿ ಹೇಳ್ಬೇಕು ಅವ್ರಿಗೆ, ಕೆಳಗಡೆ ಮಾಡಬಾರ್ದು, ಡೌನ್ ಮಾಡಬಾರ್ದು. ಅದ್ ಹೆಂಗ್ ಹೇಳ್ಬೋದು ಅವ್ರಿಗೆ ರಿವರ್ಸ್?
ಸೊ ರಿವರ್ಸ್ ಆಗಿ ಹೇಳ್ಬಾರ್ದು ಅಂತ ಹೇಳಿದ್ರೆ ಹೀಗೆ ಹೇಳ್ಬೋದು. ಅಂದ್ರೆ ಖಂಡಿಸಬಾರ್ದು, ಇಲ್ಲ ಅವ್ರನ್ನ ಕಂಡೆಮ್ ಮಾಡಬಾರ್ದು ಅಂತ ಹೇಳಿದ್ರೆ, ಓ ನಿನ್ ಕೈಲಿ ಆಗೋದೇ ಇಲ್ಲ, ನೀನೇನ್ ಎಕ್ಸಾಮ್ ಏನ್ ದೊಡ್ಡ, ನಿನ್ ಕೈಲಿ ಯಾವತ್ತೂ ನೀನ್ ಮಾಡೇ ಇಲ್ಲ, ಇನ್ನೇನ್ ಮಾಡ್ತೀಯಾ ಅಂತ ಈ ತರ ಶಬ್ದಗಳನ್ನ ಯೂಸ್ ಮಾಡಿದಾಗ ಅದು ಅವ್ರ ಮನಸ್ಸಿಗೆ ಎಫೆಕ್ಟ್ ಆಗತ್ತೆ.
ಕರೆಕ್ಟ್.
ಓಕೆ, ಸೊ ಇದನ್ನೆಲ್ಲ ಸ್ಮಾರ್ಟ್ ಪೀಪಲ್ ತುಂಬಾ ಈಸಿಯಾಗಿ ಮಾಡ್ಬಿಡ್ತಾರೆ. ಓಕೆ, ಜೀನಿಯಸ್ ಪೀಪಲ್ ಇದು ತುಂಬಾ ಈಸಿಯಾಗಿ ಮಾಡ್ಬಿಡ್ತಾರೆ ಅಂತ ಈ ರೀತಿ ಸವಾಲ್ ಕೊಡಿ.
ಓಕೆ. ರೈಟ್.
ಹೌದು, ತುಂಬಾ ಆ ತರ ಒಂದು ಸವಾಲ್ ಕೊಟ್ಟಾಗ ಅವ್ರಿಗೆ ಏನಾಗುತ್ತೆ, ಆ ಚಾಲೆಂಜಿಂಗ್.
ಹೌದು, ನಾನು ಸ್ಮಾರ್ಟ್ ಇದೀನಲ್ಲ, ನಾನು ಓದ್ತೀನಿ ಅನ್ಸುತ್ತೆ.
ನಾನು ಹೌದು, ನಾನು ಅವ್ರ ಟ್ರಿಗರ್ ಆಕ್ಟಿವೇಶನ್ ಆಗತ್ತಲ್ಲಿ.
ಸೊ ಆದ್ರೆ ಕಂಪೇರ್ ಮಾಡಬಾರ್ದು ಬೇರೆಯವ್ರ ಜೊತೆ ನಾವು ಇವಾಗ.
ಮಕ್ಕಳ ಜೊತೆ ಸ್ಪೆಷಲಿ.
ಕಂಪ್ಯಾರಿಸನ್ ಮಾಡಿ.
ಅವ್ರಿಗೆ ಆಗತ್ತೆ ಹೇಳಿ ಕಂಪ್ಯಾರಿಸನ್.
ನಮ್ಮ ಅತ್ತೆ ಮಗ ಅಂದ್ರೆ ಅವ್ರ ರಿಲೇಟಿವ್ಸ್ ಯಾರು ಇರ್ತಾರೆ, ಅವ್ನು ನೋಡು 98% ತಗೊಂಡಿದ್ದಾನೆ, ನೀನು 85 ತಗೊಂಡಿದ್ದೆ ಅಂದಾಗ ಅದು ರಿವರ್ಸ್ ಥಿಂಕಿಂಗ್ ಬರಲ್ಲ, ಅದು ಕಂಪ್ಯಾರಿಸನ್ ಬರುತ್ತೆ, ಡೌನ್ ಮಾಡೋ ಥರ ಅದು.
ಇಲ್ಲ, ಅದನ್ನ ಹೇಳೋ ರೀತಿ, ಶಬ್ದಗಳ ಬಳಕೆ ಯಾವ ರೀತಿ ಇರುತ್ತೆ ಅದ್ರ ಮೇಲೆ ಅದನ್ನ ನವಿರಾಗಿ ಹೇಳಿದ್ರೆ ಬಹುಶಃ ಅದು ಆಗತ್ತೆ.
ಹೇಳೋ ರೀತಿ. ಓಕೆ.
ಓಕೆ, ಎಲ್ಲರಿಗೂ ಸಾಧ್ಯ ಇದೆ, ಬಟ್ ಇದು ಸವಾಲ್ನ ಯಾವ ರೀತಿ ಹಾಕ್ಬೇಕು ಅನ್ನೋದಷ್ಟೇ ನೋಡ್ಕೋಬೇಕಾಗುತ್ತೆ.
ಎಸ್. ಓಕೆ. ಸೊ ಮಕ್ಕಳದಾಯ್ತು. ಇವಾಗ ಡೈಲಿ ಲೈಫಲ್ಲಿ ಇದನ್ನ ಹೆಂಗೆ ನಾವು ಅಪ್ಲೈ ಮಾಡ್ಬೋದು ಮ್ಯಾಮ್? ಫಾರ್ ಎಕ್ಸಾಂಪಲ್, ಇವಾಗ ನಾನು ಆಫೀಸ್ಗೆ ಹೋಗ್ತೀನಿ, ಇಲ್ಲ ಯಾರೋ ಮನೇಲಿ ಇರ್ತಾರೆ, ಅವ್ರಿಗೆ ಹೆಂಗೆ ಇದು ಅಪ್ಲೈ ಮಾಡ್ಬೋದು ಡೈಲಿ ಲೈಫಲ್ಲಿ?
ಸೊ ನಿನ್ನನ್ನೇ ನೀನು ಆಫೀಸ್ಗೆ ಹೋಗ್ತಿದ್ಯಾ ಅಂತ ಹೇಳಿದ್ಯಲ್ಲ, ಸರಿ, ಆಫೀಸಿಂದ ನಾನೊಂದು ಮೊಬೈಲ್ ಶಾಪಿಗೆ ಕಳಿಸ್ತೀನಿ ಇವಾಗ 2 ನಿಮಿಷ ನಿನ್ನನ್ನೇ ಉದಾಹರಣೆಯಾಗಿ ಇಟ್ಕೊಂಡು ಮಾತಾಡ್ತೀನಿ.
ಓಕೆ.
ಜಸ್ಟ್ ಇಮ್ಯಾಜಿನ್ ಮಾಡು, ಒಂದಿನ ಐರ್ಲ್ಯಾಂಡಲ್ಲಿ ನೀನೊಂದು ಮೊಬೈಲ್ ಕೇಸ್ ಬೇಕಿರತ್ತೆ, ನೀನೊಂದು ಶಾಪಿಗೆ ಹೋಗಿರ್ತೀಯ. ಸೊ ಶಾಪಿಗೆ ಹೋಗಿರ್ತೀಯ, ಅಲ್ಲಿ ಎಲ್ಲ ಇಂಗ್ಲೀಷೇ ಬಳಕೆ ಜಾಸ್ತಿ.
ಹೌದು.
ಸೊ ಇಂಗ್ಲೀಷಲ್ಲಿ ಅವ್ರನ್ನ ಎಲ್ಲರನ್ನೂ ಕೇಳಿರ್ತೀಯ, ಇದು ಹೇಗೆ ಹೇಗೆ ತಗೋಬೇಕು, ಮತ್ತೆ ಇದ್ರದ್ದು ಫೀಚರ್ಸ್ ಏನು, ಕಾಸ್ಟ್ ಏನು, ಅದ್ರ ಮೇಲೆ ತುಂಬ ಹೊತ್ತು ನೀನು ಅದನ್ನ ಮಾಡ್ತೀಯ. ಎಲ್ಲೋ ಸ್ವಲ್ಪ ಏನಾಗುತ್ತೆ, ಅಲ್ಲಿ ಇಬ್ರು ಹುಡುಗಿಯರು ಇರ್ತಾರೆ, ಅವರು ಮಲೇಷಿಯನೋ ಸಿಂಗಪೂರಿಯನ್ಸೋ ಇರ್ತಾರೆ.
ಹೌದು.
ಸೊ ಅವ್ರಿಗೆ ಒಂದು ಸ್ವಲ್ಪ ಅನಾಯ್ ಆಗತ್ತೆ.
ಓಕೆ.
ಸೊ ಅವ್ರೇನ್ ಮಾಡ್ತಾರೆ, ನಿನ್ ಪೆಕ್ಯುಲಿಯರ್ ಆಗಿರೋ ನಿನ್ ಕೂದಲನ್ನ ನೋಡ್ತಾರೆ, ಕೂದಲ ಮೇಲೆ ಕಮೆಂಟ್ ಮಾಡ್ತಾರೆ, ಹಕ್ಕಿ ಗೂಡಿರೋ ಹಕ್ಕಿಗಳು ಬಂದು ಸೇರೋ ತರ ಇದೆ ಹೇಳಿದಾರಲ್ಲ?
ಇದಾರೆ. ಹೇಳಿದ್ದಾರೆ, ಹೇಳಿ.
ಹೇಳಿದ್ದಾರೆ. ಹಕ್ಕಿಗಳು ಬಂದು ಗೂಡು ಕಟ್ಟೋ ಥರ ಇರೋ ಕೂದಲು, ಈ ಹುಡುಗನಿಗೆ ನೋಡಿದ್ರೆ ಎಷ್ಟೊಂದು ಮಾತಾಡ್ತಾನೆ, ಎಷ್ಟೊಂದು ಕೇಳ್ತಾನೆ, ಎಷ್ಟು ಕೇಳಿದ್ದೆ ಎಷ್ಟು ಸಲ, ಈ ಥರ ಅವ್ರು ತಮಿಳಲ್ಲಿ ಹೇಳ್ತಾನೇ ಇರ್ತಾರೆ. ಸೊ ನೀನೇನ್ ಮಾಡ್ತೀಯ, ಅದಕ್ಕೆ ಯಾವುದು ರಿಯಾಕ್ಟ್ ಮಾಡದೆ ನೀನು ಇಂಗ್ಲೀಷಲ್ಲಿ ಹೇಳ್ತಾನೇ ಹೋಗ್ತೀಯ, ಹೇಳ್ತಾನೆ ಹೋಗ್ತೀಯ, ಕೇಳ್ತಾನೇ ಹೋಗ್ತೀಯ. ಆಮೇಲೆ ಎಲ್ಲ ಪರ್ಚೇಸ್ ಮುಗಿದ್ಮೇಲೆ ತಿರುಗಿ ಹೋಗ್ಬೇಕಾದ್ರೆ ಒಂದು ಸಲ ಅವ್ರನ್ನ ತಿರುಗಿ ನೋಡಿ ಒಂದು ಸೆಂಟೆನ್ಸ್ ತಮಿಳಲ್ಲಿ ನೀನು ಅವ್ರಿಗೆ ಹೇಳ್ತೀಯಲ್ಲ, ಅವ್ರಿಗೇನಾಗತ್ತೆ ಗೊತ್ತಾ?
ಅದೊಂಥರ.
ಆ ಪಂಚ್, ಆ ಇಮೋಷನಲ್ ಪಂಚ್ ಏನ್ ಕೊಟ್ಟಿರ್ತೀಯಲ್ಲ, ಅದು ಬಹುಶಃ ಅವರು ಯಾವತ್ತೂ ಮರೆಯಲ್ಲ.
ಕರೆಕ್ಟ್.
ಸೊ ಇದು ಏನಾಗುತ್ತೆ ಗೊತ್ತಾ, ನಮ್ಮ ದೈನಂದಿನ ಜೀವನದಲ್ಲಿ ಜನರ ಮನ್ಸಲ್ಲಿ ಉಳ್ಕೋಬಹುದು, ಜನರ ಮನ್ಸಲ್ಲಿ ಮನೆ ಮಾಡ್ಬೋದು, ಅವ್ರನ್ನ ಮೋಡಿ ಮಾಡ್ಬೋದು. ನಿಮ್ಮ ಮಾತುಗಳು ಮತ್ತೆ ಮತ್ತೆ ಅವ್ರ ಮನ್ಸಲ್ಲಿ ಬರೋ ತರ ಆಗ್ಬೋದು.
ಬರುತ್ತೆ. ಮರೆಯಲ್ಲ ಅಲ್ಲ.
ನಿಮ್ಮನ್ನು ಮರೆಯಲ್ಲ.
ನನ್ನ ಡೌನ್ ಮಾಡಿದ್ರು ಅವನು ಏನೋ ತಿಳ್ಕೊಳ್ಳ ಅಲ್ಲಿ.
ಹಾ, ಅವರು ಆ ಪಂಚ್ ಏನ್ ಕೊಡ್ತೀಯಲ್ಲ ಅದನ್ನೇ. ಯಾಕಂದ್ರೆ ಅವರ ಸಸ್ಪೆನ್ಸ್‌ನ, ಆ ನಿಗೂಢತೆನ ನೀನ್ ಎಲ್ಲಿ ಒಂದು ಸವಾಲ್ ಹಾಕ್ಬಿಟ್ಟಿರ್ತೀಯ. ಸೊ ಅದನ್ನೇ ಏನಾಗತ್ತೆ ಗೊತ್ತಾ, ಈ ತರ ನಾವೇನ್ ಜಾಸ್ತಿ ಉದಾಹರಣೆಗಳು ನಮ್ಮ ಲೈಫಲ್ಲಿ ಈ ತರ ಸನ್ನಿವೇಶಗಳು ಬರತ್ತೆ. ಬಂದಾಗ ನಾವೇನ್ ಮಾಡ್ಬೇಕು, ಇದಕ್ಕೆ ರಿಯಾಕ್ಟ್ ಆಗೋದು ಆ ರೀತಿ ಇರಬೇಕು. ಇನ್ನೊಂದು ಉದಾಹರಣೆನೂ ಹೇಳ್ತೀನಿ ಇದಕ್ಕೆ. ಯೂಶಲಿ ನಾವು ಜನರನ್ನ ಮೀಟ್ ಮಾಡಿದಾಗ ನಾವೇನ್ ಮಾಡ್ತೀವಿ ಗೊತ್ತಾ, ಈ ಬರೋ 5 ಮಿನಿಟ್ಸಲ್ಲಿ ನಾವು ಹೈಲೈಟ್ ಮಾಡ್ಲಿಕ್ಕೆ ನೋಡ್ತೀವಿ ನಮ್ಮ ಬಗ್ಗೆ.
ನಮ್ಮ ಬಗ್ಗೆ.
ನಮ್ದೇನೇನಿದೆ ಸುಪೀರಿಯಾರಿಟಿ, ನಮ್ಮ ಕ್ವಾಲಿಟಿ ಏನಿದೆ, ನಮ್ಮ ಪ್ರಯಾರಿಟಿ ಪ್ರೈಡ್ ಏನಿದೆ, ನಮ್ಮ ಅಸೆಟ್ಸ್ ಏನಿದೆ, ಇಲ್ಲ ನಮ್ಗೆ ಯಾರ್ಯಾರು ಗೊತ್ತು, ನಮ್ಮ ಕನೆಕ್ಟ್ಸ್, ಕಾಂಟ್ಯಾಕ್ಟ್ಸ್, ಈ ಥರ ಬಗ್ಗೆ ಹೈಲೈಟ್ ಮಾಡಿ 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 ಮಾತಾಡ್ತೀವಿ.
Correct. Correct.
ಆದ್ರೆ ಅದ್ರಲ್ಲಿ ಕೆಲವ್ರು ಇರ್ತಾರೆ, ಏನ್ ಗೊತ್ತಾ, ಎಲ್ಲೂ ಕ್ಯಾಶುವಲ್ ಆಗಿ ನಾರ್ಮಲ್ ಆಗಿರ್ತಾರೆ, ಏನೂ ಹೈಲೈಟ್ ಮಾಡಲ್ಲ. ಆದ್ರೆ ಲಾಸ್ಟಲ್ಲಿ ಒಂದು ಡ್ಯಾಶಿಂಗ್ ಸ್ಟ್ರೈಕ್ ಕೊಡ್ತಾರೆ. ಯಾವ ರೀತಿ ಕೊಡ್ತಾರೆ ಅಂತ ಹೇಳಿದ್ರೆ, ಅವ್ರು ಎಲ್ಲಾನು ಇರತ್ತೆ ಅವರಲ್ಲಿ. ಆದ್ರೆ ಎಲ್ಲಾನು ಏನು ನಿಮ್ಮ ತೋರ್ಪಡಿಸ್ಕೊಂಡಿರಲ್ಲ. ಲಾಸ್ಟ್ ಸ್ಟ್ರೈಕ್ ಕೊಡ್ತಾರೆ ಅವರು. ಈ ತರ ಜನಗಳೇನಾಗುತ್ತೆ ಮನ್ಸಲ್ಲಿ ಚೆನ್ನಾಗೂ ಇರತ್ತೆ.
ಅದು ಚೆನ್ನಾಗಿರುತ್ತೆ ಅದು.
ಯಾಕಂದ್ರೆ ಅಷ್ಟು ಬೇಗ ಅವ್ರನ್ನ ಯಾರು ಮರೆಯಲ್ಲ.
ಮರೆಯಲ್ಲ ಅಷ್ಟು ಬೇಗ. ಕರೆಕ್ಟ್.
ಸೊ ದೈನಂದಿನ ಜೀವನಗಳಲ್ಲಿ ನಾವೇನ್ ಗೊತ್ತಾ, ನಾವಂತೂ ಇಂಥ ಅಲ್ಲೋ ಇಲ್ಲೋ ಮಾಡ್ತಿರ್ತೀವಿ.
ಎಸ್.
ಸೊ ಇದನ್ನ ಈ ತರ ಸ್ಟ್ರೈಕ್ ಕೊಡೋದನ್ನ ಕಲಿಬೇಕು. ಯಾಕಂದ್ರೆ ಮನುಷ್ಯ ಇಷ್ಟಪಡೋದೇ ಸಸ್ಪೆನ್ಸ್ನ, ನಿಗೂಢತೆನ.
ನಿಗೂಢ.
ಅಲ್ಲೆಲ್ಲಿ ಸವಾಲ್ಗಳು ಬಂದ್ಬಿಡತ್ತಲ್ಲ, ಸೊ ಆ ಕ್ಯಾಶುಯಾಲಿಟಿ ನಾರ್ಮ್ಯಾಲಿಟಿಗಿಂತ ಒಂದು ವಿಭಿನ್ನವಾಗಿ ನಿಂತ್ಕೊಳ್ಳೋ ಒಂದು ಇದಾಗತ್ತೆ. ಸೊ ಈ ತರ ನಾವು ನಮ್ಮ ದೈನಂದಿನ ಜೀವನಗಳಲ್ಲಿ ಮಾಡ್ತಾ ಹೋದ್ರೆ ಮನುಷ್ಯರ ಮನಸ್ಸಲ್ಲಿ ಉಳ್ಕೊಂಡ್ಬಿಡ್ತೇವೆ. ನಮ್ಮ ಬಗ್ಗೆನೇ ಒಂದು ಮ್ಯಾಗ್ನೆಟಿಕ್ ಫೀಲ್ಡ್, ನಮ್ಮ ಆರಾ ನಾವು ಕ್ರಿಯೇಟ್ ಮಾಡ್ಕೊಂಡ್ಬಿಡ್ತೀವಿ. ಜನ ನಮ್ಮ ಹತ್ರ ಮಾತಾಡ್ಲಿಕ್ಕೆ, ನಾವು ಮಾತಾಡ್ ಹೋದ್ಮೇಲೂ ನಮ್ಮ ಬಗ್ಗೆ ಯೋಚನೆ ಮಾಡೋದನ್ನ ಕಲಿತಾರೆ.
ಸೊ ಇವಾಗ ನೀವು ಕೊಟ್ಟಿರೋ ಎಕ್ಸಾಂಪಲ್ ಅಲ್ಲಿ ನನಗೇನು ಅನ್ನಿಸ್ತು ಅಂದ್ರೆ, ನಮ್ಮ ಬಗ್ಗೆ ಜಾಸ್ತಿ ಮಾತಾಡಬಾರ್ದು, ಸೈಲೆನ್ಸ್ ಮೇಕ್ಸ್ ಲೌಡರ್ ವಾಯ್ಸ್ ಅಂತ ತರ ಇದೆ.
ಖಂಡಿತವಾಗಿ, ಹೌದು. ಸೈಲೆನ್ಸ್ ಲೌಡರ್ ವಾಯ್ಸ್ ಮಾಡತ್ತೆ, ಆದ್ರೆ ಸ್ಟ್ರೈಕ್ ಮಾಡ್ಬೇಕದು. ಎಟ್ the end strike ಮಾಡಬೇಕು.
ಸೈಲೆಂಟ್ ಆಗಿ ಹೋಗ್ಬಾರ್ದು.
ಸೈಲೆಂಟ್ ಆಗಿ ಹೋಗ್ಬಿಟ್ರೆ ನೀವು ಇನ್ನೊಬ್ಬರಿಗೆ ಅರ್ಥ ಆಗಲ್ಲ, ಅರ್ಥ ಆಗಲ್ಲ. ಆದ್ರೆ ಆ ಲಾಸ್ಟ್ ಸ್ಟ್ರೈಕಿಗೆ ಏನ್ ಗೊತ್ತಾ, ವೇಟ್ ಮಾಡಿ ಆ ಲಾಸ್ಟ್ ಸ್ಟ್ರೈಕ್ನ ಕೊಡೋದು ಕಲಿಬೇಕು. ಸೊ ಜೀವನಗಳಲ್ಲಿ ಎಷ್ಟೋ ಸನ್ನಿವೇಶಗಳಲ್ಲಿ ಈ ತರ ಮಾಡ್ತಾ ಹೋದಲ್ಲಿ ಬಹುಶಃ ನಿಮ್ಮ ಇಂಪ್ಯಾಕ್ಟ್ನ ನೀವು ಕ್ರಿಯೇಟ್ ಮಾಡ್ತೀರಾ.
ರಿವರ್ಸ್ ಥಿಂಕಿಂಗ್ ಕಾನ್ಶಿಯಸ್ ಆಗಿ ಮಾಡ್ಬೇಕಾ, ಇಲ್ಲ ಅದು ಆಟೋಮೆಟಿಕ್ ಆಗಿ ಬರುತ್ತಾ, ಇಲ್ಲ ಟ್ರೈನ್ ಮಾಡ್ಬೇಕಾ ಅದನ್ನ?
ಇಲ್ಲ, ಇದನ್ನ ನೀವು ಆಕ್ಚುಲಿ ಕಾನ್ಶಿಯಸ್ ಆಗಿ ಮಾಡ್ಬೇಕು. ಯಾಕಂದ್ರೆ ನಿಮ್ಮ ಮನಸ್ಸಿಗೆ ಆ ಸೂಕ್ಷ್ಮತೆ, ಶಾರ್ಪ್ನೆಸ್ ಇರಬೇಕು. ಯಾಕಂತ ಹೇಳಿದ್ರೆ ಯಾವ ಸಿಚುವೇಶನ್ಗೆ ಯಾವ ರೀತಿ ನೀವು ರೆಸಿಪ್ರೊಕೇಟ್ ಮಾಡಬೇಕು ಅನ್ನೋದು ನಿಮ್ಗೆ ಗೊತ್ತಿರಬೇಕು. ಇಲ್ಲ ಅಂತ ಹೇಳಿದ್ರೆ ಸಿಚುವೇಶನ್ ನೀವು ಏನ್ ಗೊತ್ತಾ, ಇವಾಗ ನೀನು ಇವಾಗ ನೋಡ್ತಾ ನೋಡ್ತಾ ಹೋದಂಗೆ, ಈ ಉದಾಹರಣೆಗಳನ್ನ ನೋಡ್ತಾ ನೋಡ್ತಾ ಹೋದಂಗೆ ಎಂಡ್ ಆಫ್ the ಸೆಷನ್ ನಿಮ್ಗೆ ಅರ್ಥ ಆಗತ್ತೆ. ಈ ಚರ್ಚೆಯಲ್ಲಿ ಲಾಸ್ಟಿಗೆ ನಿಮ್ಗೆ ಅರ್ಥ ಆಗತ್ತೆ, ರಿವರ್ಸ್ ಥಿಂಕಿಂಗ್ ಯಾವ್ಯಾವ ರೀತಿಯಲ್ಲಿ ಅಪ್ಲೈ ಮಾಡಿದ್ರೆ ಹೇಗೆ ಅಂತ. ಯಾಕಂದ್ರೆ ಇದರಲ್ಲಿ ಕಾನ್ಷಿಯಸ್ ಇನ್ವಾಲ್ವ್ಮೆಂಟ್ ಇದ್ದೇ ಇದೆ.
ಇದ್ದೇ ಇರುತ್ತೆ.
ಇದು
ಸ್ವಲ್ಪ ಸ್ಟಾರ್ಟಿಂಗ್ ಕಾನ್ಷಿಯಸ್ ಆಗಿ ಮಾಡ್ತಾ ಮಾಡ್ತಾ ಅದು ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಬಿ ಟ್ರೈನ್.
ಪ್ರಾಕ್ಟೀಸ್ ಆಗ್ತಾ ಹೋಗುತ್ತೆ. ಯಾಕಂದ್ರೆ ಟ್ರೈನ್ಡ್. ಈ ಥರದ್ರಲ್ಲಿ, ಈ ಥರ ಸನ್ನಿವೇಶಗಳಲ್ಲಿ ಈ ಥರ ಬಿಹೇವ್ ಮಾಡಬೇಕು ಅನ್ನೋದು ನಮಗೆ ಅರ್ಥ ಆಗತ್ತೆ.
Okay, very good. So next ಇವಾಗ ರಿಲೇಶನ್ಶಿಪ್ ಅಥವಾ ಪರ್ಸ್ನಲ್ ಲೈಫಲ್ಲಿ ನಾವು ಹೆಂಗ್ ಇದನ್ನ ರಿವರ್ಸ್ ಥಿಂಕಿಂಗ್ನ ಅಪ್ಲೈ ಮಾಡಿದ್ರೆ ನಾವು ಯೂಸ್ಫುಲ್ ಆಗಿರುತ್ತೆ, ಇಲ್ಲ ಹೆಂಗ್ ಇನ್ನೂ ಡೆವಲಪ್ ಮಾಡ್ಬೋದು ನಾವು ಅಂತ?
ಪರ್ಸ್ನಲ್ ಲೈಫಲ್ಲಿ ಇದೊಂದು ತುಂಬಾ ಅದ್ಭುತ ರೋಲ್ ಪ್ಲೇ ಮಾಡತ್ತೆ. ಯಾಕೆ ಅಂತ ಹೇಳಿದ್ರೆ, ಪರ್ಸ್ನಲ್ ಲೈಫಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ, ನಮ್ಮ ಜನ, ನಮ್ಮವರು ಅಂದಾಗ ನಮ್ಗೇನಿರುತ್ತೆ ಗೊತ್ತಾ? ಫಿಲ್ಟ್ರೇಷನ್ ಇರಲ್ಲ ನಮ್ಮ ಮಾತುಗಳಿರ್ಲಿ, ನಮ್ಮ ಬಿಹೇವಿಯರ್ ಅಲ್ಲಿ ಇರಲಿ.
ಇರಲ್ಲ.
ಸೊ ಇವಾಗ ಇದಕ್ಕೊಂದು ಎಕ್ಸಾಂಪಲ್ ನಾನು ತಗೊಳ್ತೀನಿ ಅಂತ ಹೇಳಿದ್ರೆ, ಜಸ್ಟ್ ಇಮ್ಯಾಜಿನ್ ಮಾಡಿ, ತಂದೆ ಮಗ, ಇಲ್ಲಾಂದ್ರೆ ಅಣ್ಣ ತಮ್ಮ. ಓಕೆ, ದಿನಾ ಆರ್ಗ್ಯುಮೆಂಟ್ ನಡೀತಾನೆ ಇರುತ್ತೆ ಇವ್ರ ನಮ್ಮ ಮಧ್ಯೆ. ಅದು ಎಷ್ಟು ಆರ್ಗ್ಯುಮೆಂಟ್ ನಡೀತಾ ಇರುತ್ತೆ, ದಿನ ದಿನಕ್ಕೆ ಅದ್ರದ್ದು ವಾಲ್ಯೂಮು, ಇಂಟೆನ್ಸಿಟಿ ಹೈಪರ್ ಹೈಪರ್ ಆಗ್ತಾ ಹೋಗ್ತಾ ಇರುತ್ತೆ.
ಅಂತೂ ಹೋಗಲ್ಲ.
ಹೈಪರ್ ಆಗ್ತಾ ಹೋಗುತ್ತೆ. ಯಾಕಂದ್ರೆ ಆರ್ಗ್ಯುಮೆಂಟಿಗೆ ಆರ್ಗ್ಯುಮೆಂಟು, ಮತ್ತೊಂದು ಆರ್ಗ್ಯುಮೆಂಟು, ಹೀಗೆ ಹೋಗ್ತಾ ಇರುತ್ತೆ. ಸೊ ಈ ತರ ಸನ್ನಿವೇಶಗಳಲ್ಲಿ ಯಾವ ರೀತಿ ನಾವು ರಿವರ್ಸ್ ಥಿಂಕಿಂಗ್ ಒಂದ್ ಸ್ವಲ್ಪ ಕಾನ್ಶಿಯಸ್ಲಿ ಮಾಡಿದಾಗ, ಒಂದಿನ ಅವ್ರಿಗೆ ಹೇಳಿ ನೋಡಿ, ನೀವು ಹೇಳೋದೇ ಸರಿ ಇರ್ಬೋದೇನೋ ಅಂತ ಒಂದು ಹೇಳಿ ನೋಡಿ. ನಾನು ಯೋಚನೆ ಮಾಡ್ತೀನಿ, ನೀವು ಹೇಳೋದೇ ಸರಿ ಇರ್ಬೋದೇನೋ ಅಂತ ಹೇಳಿ ನೋಡಿ. ಬಹುಶಃ ನೆಕ್ಸ್ಟ್ ಮಿನಿಟ್ ಅವ್ರೇನಾಗ್ತಾರೆ, ಕೂಲ್ ಆಗ್ತಾರೆ. ಆಮೇಲೆ ನಿಮ್ ಬಗ್ಗೆ ಯೋಚನೆ ಮಾಡ್ತಾರೆ, ಯಾಕೆ ಹೀಗೆ ಹೇಳಿದ್ರು? ಆ ಯೋಚನೆ ಅವ್ರ ತಲೆಯಲ್ಲಿ ನೀವೇ ಇರ್ತೀರಾ, ಯಾಕೆ ಹೀಗೆ ಮಾಡಿದ್ರು, ಏನಾಯ್ತು? ಸೊ ಮತ್ತೇನಾಗತ್ತೆ, ಅದು ಕಂಟಿನ್ಯೂ ಆಗಲ್ಲ.
ಆಗಲ್ಲ.
ಆರ್ಗ್ಯುಮೆಂಟ್ಸ್ ಅಂತೂ.
ಬಟ್ ಆ ಈಗೋ ಬಿಡ್ಬೇಕಲ್ಲ ಮ್ಯಾಮ್ ಇವಾಗ.
ಈಗೋ ಖಂಡಿತ, ಈಗೋನ ಒಬ್ರು ಅದನ್ನ ಕಾನ್ಶಿಯಸ್ಲಿ, ಅದಕ್ಕೆ ಹೇಳಿದ್ದು ಕಾನ್ಶಿಯಸ್ಲಿ ಮಾಡ್ಬೇಕಾಗತ್ತೆ.
ಮಾಡ್ಬೇಕು.
ಮಾಡ್ಬೇಕಾಗತ್ತೆ. ಈಗೋನ ಯಾವಾಗ್ಲೂ ಕಡಿಮೆ ಇಟ್ಕೋಬೇಕಾಗತ್ತೆ. ಅದಕ್ಕೆ ಅಂತ ಸಹಿಷ್ಣುತೆ ಅಂತ ಹೇಳ್ತೀವಿ, ಪರ್ಸವರೆನ್ಸ್ ಅಂತ ಹೇಳ್ತೀವಲ್ಲ, ಅದನ್ನ ನಾವು ಬೆಳೆಸ್ಕೋಬೇಕಾಗತ್ತೆ. ಅಲ್ಲಲ್ಲಿ ಇದು ಅಪ್ಲೈ ಮಾಡಬೇಕು. ಈ ತರ ರಿವರ್ಸ್ ಥಿಂಕಿಂಗ್ನ ನಾವು ಲೈಫಲ್ಲಿ ಅಪ್ಲೈ ಮಾಡ್ಬೇಕು. ಇನ್ನೂ ಒಂದು ಎಕ್ಸಾಂಪಲ್ ಹೇಳೋಣ ಅಂತ ಹೇಳಿದ್ರೆ, ಇವಾಗ ಇದು ಕಾಮನ್ ಎಕ್ಸಾಂಪಲ್ ಯಂಗ್ಸ್ಟರ್ಸ್ ಅಲ್ಲಿ ನೋಡೋದು. ಇವಾಗ ಟೆಕ್ಸ್ಟಿಂಗ್ ಮಾಡ್ತಾ ಇರ್ತೀರಾ, ಮೆಸೇಜ್ ಮಾಡ್ತಾ ಇರ್ತೀರಾ. ಯಾವಾಗ್ಲೂ ನಾವು ಅವೈಲಬಲ್ ಅಂತ ತೋರಿಸಿದ್ರೆ ಏನಾಗುತ್ತೆ, ಒಂದ್ 2 ದಿನ ಅನ್ಅವೈಲಬಲ್ ಅಂತ ತೋರಿಸ್ಬಿಡಿ.
ಅವ್ರಿಗೆ ಏನೋ ಒಂಥರ ಇರುತ್ತೆ.
ಏನೋ ಲಾಸ್ಟು, ಏನೋ ಲಾಸ್ಟ್ ಆಗಿ ಏನ್ ಮಾಡ್ತಾರೆ, ನಿಮ್ ಹಿಂದೆ ಚೇಸ್ ಮಾಡ್ತಿರ್ತಾರೆ ಅವರು.
ಆದ್ರೆ ಅವ್ರು ತೋರಿಸ್ಕೊಳಲ್ಲ ನಮ್.
ಇಲ್ಲ, ಚೇಸ್ ಮಾಡ್ತಿರ್ತಾರೆ. ಯಾಕೆ ಮಾಡಿಲ್ಲ, ಯಾಕೆ ಮಾಡಿಲ್ಲ, ಹೇಗಾದ್ರೂ ಮಾಡಿ ಮತ್ತೆ ನಿಮ್ಮ ಹತ್ರ ರೀಕನೆಕ್ಟ್ ಆಗ್ಲಿಕ್ಕೆ ನೋಡ್ತಾನೆ ಇರ್ತಾರೆ. ಸೊ ಇದನ್ನ ನೋಡಿ, ಇವಾಗ ಫೋನಿಗೆ ಅವೈಲಬಲ್ ಇಲ್ಲದೆ ಇರೋದು. ಸೊ ಅವಾಗ ಅವಾಗ ಅನ್ಅವೈಲಬಲ್ ಇದರ ಫೋನಲ್ಲೋ ಮೆಸೇಜಲ್ಲೋ ಮಾಡಿ ನೋಡಿ, ಅವ್ರ ಇಂಟೆನ್ಸಿಟಿ ಆಫ್ ಅವ್ರು ನಿಮ್ಮನ್ನ ಚೇಸ್ ಮಾಡೋದು, ಯಾವ ಇಂಟೆನ್ಸಿಟಿಯಲ್ಲಿ ಚೇಸ್ ಮಾಡ್ತಾರೆ ಅಂತ. ಯಾಕಂದ್ರೆ ಅಲ್ಲಿ ನೆಗ್ಲೆಕ್ಟೆಡ್ ಇನ್ಸ್ಟಿಂಕ್ಟ್ನ ನೀವು, ಯಾಕಂದ್ರೆ ಇಲ್ಲಿ ಅಟ್ಯಾಚ್ಮೆಂಟ್ ಅಲ್ಲಿ ಎಲ್ಲೋ ಡಿಟ್ಯಾಚ್ಮೆಂಟ್ ಇನ್ಸ್ಟಿಂಕ್ಟ್ನ ನೀವು ಟ್ರಿಗರ್ ಮಾಡಿರ್ತೀರಾ. ಸೊ ಅದಕ್ಕೇನಾಗುತ್ತೆ ಗೊತ್ತಾ, ಅವ್ರು ನಿಮ್ಮ ಚೇಸ್ ಮಾಡಿರ್ತಾರೆ.
ಇನ್ನು ಬಾಂಡ್ ಜಾಸ್ತಿ ಆಗುತ್ತೆ.
ಬಾಂಡ್ ಹೇಳ್ತೀನಿ. ಖಂಡಿತವಾಗೂ ಬಾಂಡ್ ಜಾಸ್ತಿ ಆಗುತ್ತೆ ವಿಜಯ್ ಅದರಲ್ಲಿ. ಆಮೇಲೆ ಇನ್ನೂ ಒಂದು ಎಕ್ಸಾಂಪಲ್ ನಾವು ತಗೋಬಹುದು. ಇವಾಗ ಒಂದು ಮ್ಯಾರಿಡ್ ಕಪಲ್ಸ್ ಅಲ್ಲಿ, ವೈವಾಹಿಕ ಜೀವನದಲ್ಲಿ ಇವಾಗ ಒಬ್ರ ಮೇಲೆ ಒಬ್ರು ಇಂಟರ್ಡಿಪೆಂಡೆಂಟ್ ಆಗಿರ್ತಾರೆ. ಸೊ ಒಂದೆಲ್ಲೋ ಹೋಗೋದಿರತ್ತೆ.
ಓಕೆ, ಹೆಂಡತಿ ನ್ಯಾಗ್ ಮಾಡ್ತಿರ್ತಾಳೆ, ಇಲ್ಲ ನನ್ಗೆ ಅಡಿಗೆ ಕೆಲಸ ಇದೆ ಅಂತ. ಒಂದಿನ ಹೇಳ್ಬಿಡಿ, ಆಯ್ತು ನೀನು ಅಡಿಗೆ ಕೆಲಸ ನೋಡ್ಕೊ, ನಾನು ಹೋಗಿ ಮಾಡ್ಕೊಂಡ್ ಬರ್ತೀನಿ ಅಂತ.
ಓಕೆ.
ಅಲ್ಲೇ ಅವ್ರಿಗೆ ಅದು ಟ್ರಿಗರ್ ಸ್ಟಾರ್ಟ್ ಆಗತ್ತೆ.
ಓಕೆ.
ನನ್ನನ್ನು ಎಲ್ಲಿ ಹೀಗೆ ಹೇಳ್ಬಿಟ್ರಲ್ಲ, ಹೀಗೆ ಹೇಳ್ಬಿಟ್ರಲ್ಲ ಅಂತ, ಹೀಗೆ ಹೇಳ್ಬಿಟ್ರಲ್ಲ, ಯಾಕೆ ನನ್ನ ಮೇಲೆ ಡಿಪೆಂಡೆನ್ಸಿ ಇಲ್ವಾ?
ಇಲ್ವಾ?
ಅವಾಗೇನಾಗತ್ತೆ, ಅವ್ರ ಥಾಟ್ಸು ನಿಮ್ಮ ಮೇಲೆ ಇಂಟೆನ್ಸಿಫೈ ಆಗುತ್ತೆ.
ಇರುತ್ತೆ.
ಸೊ ಈ ಥರ ರಿವರ್ಸ್ ಥಿಂಕಿಂಗ್ ನಮ್ಮ ವೈವಾಹಿಕ ಸ್ನೇಹ ಸಂಬಂಧಗಳಲ್ಲಿ ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಗೊತ್ತಾ?
ಓಕೆ.
ಸ್ನೇಹದ ಕೊಂಡಿಗಳು, ಸಂಬಂಧದ ಕೊಂಡಿಗಳು ಹೊಸದು ಬೆಸೆದು ಇನ್ನೂ ಗಟ್ಟಿಯಾಗಿ ಬರುತ್ತೆ. ಸೊ ಆಗಾಗ ನಾವು ಈ ಟೆಕ್ನಿಕ್ನ ನಮ್ಮ ಜೀವನದಲ್ಲಿ ಅಪ್ಲೈ ಮಾಡಬೇಕು.
ಸೊ ಇವಾಗ ಟೆಕ್ನಿಕ್ ಅಂತ ಹೇಳಿದ್ರಿ, ಇದಕ್ಕೆ ನಾವು ಹೆಂಗೆ ಕಲಿಬೋದು? ಇವಾಗ ಏನೋ ಬುಕ್ಸ್ ಇದೆಯಾ, ಇಲ್ಲ ಆ್ಯಪ್ಸ್ ಇದೆಯಾ, ಅಥವಾ ಯಾರೋ ಟ್ರೈನರ್ ಇದ್ದಾರಾ ಇದಕ್ಕೆ, ಇಲ್ಲ ನಾವೇ ಹೆಂಗೆ ಟ್ರೈನ್ ಮಾಡ್ಕೊಳ್ಳೋದು ಇದು?
ಬುಕ್ಸ್ಗಳ ಅಲ್ಲೋ ಇಲ್ಲೋ ವಿರಳ ಇರೋದು.
ಓಕೆ.
ಬಹುಶಃ ಏನ್ ಗೊತ್ತಾ, ಇದು ಜೀವನದ ಪಾಠ ಅನ್ನೋದು ಏನ್ ಗೊತ್ತಾ, ನೋಡಿ ಕಲಿಯೋದೇ ಜಾಸ್ತಿ.
ನೋಡಿ.
ಜೀವನ ಅನ್ನೋದೇ ಒಂದು ಸಾಗರದಷ್ಟು ಪಾಠ ಹೇಳತ್ತೆ.
ಓಕೆ.
ಓಕೆ, ಬ್ರಹ್ಮಾಂಡದಷ್ಟು ಪಾಠ ಹೇಳುತ್ತೆ. ಅದ್ರಲ್ಲಿ ಪಾಠ ಇರೋದನ್ನ ನಾವು ಪಿಕ್ ಮಾಡೋ, ಇವಾಗ ನಮಗೇನ್ ಬೇಕು ಅನ್ನೋದು ನಾವು ನಮ್ಮ ಮನಸ್ಸು ಪಿಕ್ ಮಾಡಬೇಕು. ಅದ್ರ ಪ್ರಕಾರ ನಾವು ಅದನ್ನ ತಗೊಂಡು ಆಕ್ಟ್ ಮಾಡಬೇಕು. ಇದನ್ನ ನೋಡಿ ಕಲಿಯೋದಷ್ಟೇ.
ಸೊ ರಿವರ್ಸ್ ಥಿಂಕಿಂಗ್ ಅನ್ನೋ ಪಾಡ್ಕಾಸ್ಟ್ ನನ್ಗೆ ಗೊತ್ತಿರೋ ಪ್ರಕಾರ ನಾನು ಎಲ್ಲೂ ನೋಡಿಲ್ಲ. ಎಸ್ಪೆಷಲಿ ಇನ್ ಕನ್ನಡ ನಾನು ಕೇಳೂ ಇಲ್ಲ. ಮೇ ಬಿ ಯಾರೋ ನೋಡಿರ್ಬೋದು. ಈ ಥರ ನಾವು ಈ ಥರ ಮೀಡಿಯಾದಲ್ಲಿ ಇಲ್ಲ ಎಲ್ಲಾದರೂ ನೋಡಿ ಕಲ್ತ್ಕೋಬೋದಾ? ಕಲಿಯೋ ವಿಷಯನಾ ಇದು? ನೋಡಿ ಕಲಿಯೋ ವಿಷಯನಾ, ಇಲ್ಲ ಎಕ್ಸ್ಪೀರಿಯನ್ಸ್ ಮಾಡಿ ಕಲಿಯೋ ವಿಷಯನಾ?
ಇಲ್ಲ, ಇಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ, ಕಲಿಯೋದೇನು ಗೊತ್ತಾ, ನೋಡಿ ಕಲಿಯೋದಂತ ಹೇಳಿದೆ.
ಎಸ್.
ಆದ್ರೆ ಏನಾಗುತ್ತೆ, ಕೆಲವೊಂದು ಮ್ಯಾಗ್ನೆಟಿಕ್ ಪರ್ಸನಾಲಿಟಿಗಳಿರ್ತಾಳೆ, ನಮ್ಮ ಮುಂದೆ ಬಂದೋಗಿರ್ತಾರೆ.
ಓಕೆ.
ಒಂದು ಸಲ ಅವ್ರನ್ನ ಇಂಟ್ರಾಸ್ಪೆಕ್ಟ್ ಮಾಡಿ, ಅವರ ಜೀವನವನ್ನ, ಅವರ ಶೈಲಿಯನ್ನ, ಅವರ ರೀತಿಯನ್ನ ಇಂಟ್ರಾಸ್ಪೆಕ್ಟ್ ಮಾಡಿ, ಅಬ್ಸರ್ವ್ ಮಾಡಿ, ಗೊತ್ತಾಗತ್ತೆ ಅಲ್ಲೇನೋ ಒಂದು ಡಿಫ್ರೆಂಟ್ ಆಗಿದೆ.
ಅಬ್ಸರ್ವ್ ಮಾಡಬೇಕು. ಓಕೆ.
ಆ ಡಿಫ್ರೆಂಟ್ ಏನು ಅಂತ ಅದ್ರ ಹಿಂದೆ ಅನ್ವೇಷಣೆ ಮಾಡ್ತಾ ಹೋದ್ರೆ ನಿಮ್ಗೆ ಕಾಣತ್ತೆ, ಎಲ್ಲೋ ಅವರು ರಿವರ್ಸ್ ಥಿಂಕಿಂಗ್ ಪ್ಲಾನ್ನ ಇದ್ ಮಾಡ್ತಾರೆ.
ಓಕೆ. ಓಕೆ.
ನೀವು ಮಾಡ್ಬೇಕು.
ಬೇಸಿಕ್ ಅಬ್ಸರ್ವ್ ಮಾಡಬೇಕು.
ಇವ್ ಹಿಂದೆ ನೀವು ನೋಡಿರ್ಬೇಕು, ಉಪೇಂದ್ರ ಒಂದು ಮೂವಿ ತಂದ್ರು, ಎ ಮೂವಿ ಅಂತ.
ಮೂವಿ.
ಇದು ಬುದ್ಧಿವಂತರಿಗೆ ಮಾತ್ರ ಅಂತ ಹೇಳಿದ್ರು.
ಎಸ್.
ಬಾಕ್ಸ್ ಆಫೀಸ್ ಹಿಟ್ಟಾಯ್ತು. ಯಾಕೆ ಅಂತ ಹೇಳಿದ್ರೆ ಯಾರು ಬುದ್ಧಿವಂತರಲ್ಲ ಅನ್ನೋದು ಪ್ರೂವ್ ಮಾಡಿದ್ದಾರೆ, ಅದು ಟ್ರಿಗರ್ ಮಾಡಿ
ಒಂದು ಟ್ರಿಗರ್ ಮಾಡಿದ್ದಾರೆ. UI ಮೂವಿಯಲ್ಲೂ ಹಂಗೆ ಹೇಳಿದ್ದಾರೆ, ಬುದ್ಧಿವಂತರಿಗೆ ಮಾತ್ರ ಈ ಮೂವಿ, ಬುದ್ಧಿ ಇಲ್ದಿರೋರು ಹೊರಗಡೆ ಹೋಗಿ ಅಂತ.
ಹಾ.
ಎಲ್ಲರೂ ಥಿಯೇಟ್ರಲ್ಲೇ ಇದ್ದಾರೆ.
ಎಸ್. ಮತ್ತೆ ಇದು ಹೆಲ್ತಿಗೂ ಅಷ್ಟೇ ಒಂದು ಒಳ್ಳೆ ಇದು ಕೊಡತ್ತೆ.
ಸೊ ಉಪೇಂದ್ರ ಸರ್ ಇವಾಗ ರಿವರ್ಸ್ ಥಿಂಕಿಂಗ್ ಮಾಡಿದ್ದಾರೆ ಅಂತ ಹೇಳಿ
ಮಾಡಿರ್ಬೋದು, ಮಾಡಿದ್ದಾರೆ. ಆ ಟೈಮಲ್ಲಿ ಮಾಡೇ ತಾನೇ ಅದು ಮಾಡಿರೋದು, ಅದಕ್ಕೆ ಅದು ಹಾಗಾಗಿರೋದು.
ಅವಾಗಲೇ ಅವ್ರು ಕಲ್ತಿದ್ದಾರೆ.
ಕಲ್ತಿದಾರಂತಲ್ಲ, ಜೀವನದ ಅನುಭವ ಅಷ್ಟೇ.
ಓಕೆ, ಜೀವನದ ಅನುಭವ. ಸೊ ಎಲ್ಲೋ ಒಂದು ಆಡಿಯನ್ಸ್ನ ಟ್ರಿಗರ್ ಮಾಡಿದ್ದಕ್ಕೆ ಆ ಒಂದು ಆಡಿಯನ್ಸ್ ಅಷ್ಟು ಬರ್ತಾರೆ. ನಮ್ ಬುದ್ಧಿ ಇಲ್ಲ ಅಂತ ಯಾರಿಗೂ ಪ್ರೂವ್ ಮಾಡ್ಬೇಕು ನನ್ಗೆ ಇದೆ.
ಹೌದು ಹೌದು. ಈ ಇನ್ಸ್ಟಿಂಕ್ಟ್ ಅಲ್ಲಿ ವರ್ಕ್ ಆಗೋದು.
ಓಕೆ.
ಆಮೇಲೆ ಇದು ಹೆಲ್ತಲ್ಲೂ ಅಷ್ಟೇ ತುಂಬಾನೇ ಒಂದು ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ.
ಓಕೆ.
ಹೆಲ್ತಲ್ಲಿ ಹೇಗೆ ಅಂತ ಇವಾಗ ಹೇಳ್ತೀನಿ. ನಾನು ಒಂದು ವಾರದ ಹಿಂದೆ ಅಷ್ಟೇ ಒಂದು ನಮ್ಮ ತುಂಬಾ ಆತ್ಮೀಯರನ್ನ ಭೇಟಿ ಮಾಡಿದೆ. ಅವ್ರು ಹೇಳ್ತಾ ಇದ್ರು, ಏನಂತ ಹೇಳಿದ್ರೆ, ನಾನು ಡೈಟ್ ಪ್ಲಾನ್ ಮಾಡ್ತಾ ಇದ್ದೀನಿ, ನಾನು ಎಕ್ಸರ್ಸೈಸ್ ಮಾಡ್ತಾ ಇದ್ದೀನಿ, 1 ಅವರ್ ವಾಕ್ ಮಾಡ್ತಾ ಇದ್ದೀನಿ, ಆದ್ರೂ ಏನು ಹೆಲ್ತ್ ಇಂಪ್ರೂವ್ ಆಗಿಲ್ಲ ಅಂತ.
ಓಕೆ. ಓಕೆ.
ಸೊ ಒಂದು ವೇಳೆ ವಿಜಯ್, ನೀವು ಆ ಪ್ಲೇಸಲ್ಲಿ ಇದ್ದಿದ್ರೆ, ಒಂದು ಹೆಲ್ತ್ ಇಂಪ್ರೂವ್ ಆಗಬೇಕು ಅಂದ್ರೆ ಏನೆಲ್ಲ ಮಾಡ್ತಾ ಇದ್ರಿ?
ಹೆಲ್ತ್ ಇಂಪ್ರೂವ್ ಆಗಬೇಕು ಅಂದರೆ ಈ ಥರನೇ ಬೆಳಗ್ಗೆ ಅಲಾರಾಮ್ ಇಡ್ತೀನಿ, 4:30ಗೆ ಎದ್ದೇಳ್ತೀನಿ. ಅದಕ್ಕೆ ಮುಂಚೆ ಒಂದು ಮೋಟಿವೇಶನ್ ವೀಡಿಯೋ ನೋಡ್ತೀನಿ, ಎದ್ದೇಳಬೇಕು, ಈ ಥರ ಮಾಡಬೇಕು ಅಂತ. ಆಮೇಲೆ ಇನ್ಸ್ಟಾಗ್ರಾಮಲ್ಲಿ ಇಲ್ಲ ಇದ್ರಲ್ಲಿ ಸ್ಟೇಟಸ್ ಹಾಕ್ತೀವಿ. ಸೊ ಅದರಲ್ಲಿ because I will be accountable for someone, ಅವ್ರು ನೋಡ್ತಿದ್ದಾರೆ, ಅಟ್ಲೀಸ್ಟ್ ಅದನ್ನ ಮಾಡಬೇಕು ಅನ್ಸುತ್ತೆ. ಈ ಥರ ನಾರ್ಮಲ್ ಆಗಿ ಕ್ಯಾಶುವಲ್ ಎಲ್ಲರೂ.
ಯೂಶಲಿ 99% ಮಾಡೋರು ಏನು ಅಂತ ಹೇಳಿದ್ರೆ, ಹೆಲ್ತ್ ಸರಿ ಏನೋ ಒಂದು ಪ್ರಾಬ್ಲಮ್ ಇದೆ ಅಂತ ಹೇಳ್ಕೊಳ್ಳಿ. ಓಕೆ, ಸೊ ಮೇ ಬಿ ದಪ್ಪ ಇದ್ದೀನಿ ಅಂತಾನೆ ಎಕ್ಸಾಂಪಲ್ ಆಗಿ ತಗೊಳ್ಳೋಣ. ದಪ್ಪ ಇದ್ದೀನಿ ಅಂತ ತಗೊಂಡಾಗ ಏನೇನು ಮಾಡ್ತೀವಿ?
First diet, food, especially food cut ಮಾಡ್ತೀವಿ. ಜಂಕ್ ಫುಡ್ಸ್ ಎಲ್ಲ ಆಚೆ ಕಟ್ ಮಾಡ್ತೀವಿ. Second, will be more conscious on exercise, 1 hour exercise ಇಲ್ಲ ಕ್ಯಾಲರೀಸ್ ಎಷ್ಟು ಬರ್ನ್ ಮಾಡ್ತೀವಿ ಅಂತಿರ್ತೀವಿ. ಫುಡ್ ಕ್ಯಾಲರೀಸ್ ಕೌಂಟ್ ಮಾಡ್ತೀವಿ. ಆಮೇಲೆ ಇಷ್ಟೇ ನಾರ್ಮಲ್ ಆಗಿ.
ಓಕೆ, ಸೊ ಯೂಶಲಿ ದಪ್ಪ ಆದಾಗ ನಾವು ಈ ತರ ಮಾಡ್ತೀವಿ. ಇದು ಏನ್ ಗೊತ್ತಾ, ಸ್ಟ್ರೇಟ್ ಥಿಂಕಿಂಗ್. ಏನಂತ ಹೇಳಿದ್ರೆ, ಯಾವ ರೀತಿ ನಾವು ಅದನ್ನ ಸರಿಪಡಿಸ್ಕೋಬಹುದು ಅಂತ. ಇದನ್ನ ರಿವರ್ಸ್ ಥಿಂಕಿಂಗ್ ಅಪ್ಲೈ ಮಾಡಿದ್ರೆ, ನಾನು ದಪ್ಪ ಯಾಕಾದೆ ಅಂತ ಯೋಚನೆ ಮಾಡಬೇಕು. ಏನೆಲ್ಲ ನಾನು ದಪ್ಪ ಆಗ್ಲಿಕ್ಕೆ ಏನೆಲ್ಲ ಕಾರಣಗಳು ಅಂತ ಹುಡುಕಿದ್ರೆ ಅಲ್ಲಿ ಸಿಗತ್ತೆ ರಿವರ್ಸ್ ಥಿಂಕಿಂಗ್. ದಪ್ಪ ಆಗ್ಲಿಕ್ಕೆ ಏನ್ ಕಾರಣ?
ದಪ್ಪ
ಸೊ ಗಾಯದ ಮೇಲೆ ಮಲಾಮ್ ಹಚ್ಚಿದ್ದಾಯ್ತು. ಓಕೆ, ಅದಕ್ಕಿಂತ ರಿವರ್ಸ್ ಆಗಿ ಗಾಯ ಬರ್ದೇ ಇರೋ ತರ ಏನ್ ಮಾಡ್ಬೇಕು ಅನ್ನೋದು, ಅದೇ ರಿವರ್ಸ್ ಥಿಂಕಿಂಗ್. ಸೊ ಇವಾಗ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ದಪ್ಪ ಆಗಿದ್ದ ರೀಸನ್ಗಳು ನಿಮ್ಗೆ ಗೊತ್ತಿದೆ. ಏನು? Junk foods.
Junk food.
ಏನ್ ಸಿಕ್ಕಿದ್ದೆಲ್ಲ. ಓಕೆ.
ಲೇಟ್ ನೈಟ್ ನಿದ್ದೆ ಮಾಡೋದು.
ಲೇಟ್ ನೈಟ್ ನಿದ್ದೆ ಮಾಡೋದು, ತಲೆಯಲ್ಲಿ ಸಿಕ್ಕಾಪಟ್ಟೆ ಪ್ರೆಷರ್ ಇರೋದು, ಆಮೇಲೆ
ಆಮೇಲೆ ನೈಟ್ ಎಲ್ಲ ಮೂವೀಸ್ ನೋಡೋದು.
ನೋಡೋದು.
ನಿದ್ದೆ ಇರಲ್ಲ.
ಹಾ, ಸೊ ಈ ತರದ್ದೆಲ್ಲ ರೀಸನ್. ಸೊ ಇದನ್ನ ಕಟ್ ಡೌನ್ ಮಾಡೋದು ಕಲ್ತ್ರೆ ಬಹುಶಃ, ಯಾಕಂದ್ರೆ ಯಾವಾಗ್ಲೂ ನಾವೇನ್ ಮಾಡೋದು, ಸ್ಟ್ರೇಟ್ ಥಿಂಕಲ್ಲಿ ಅದನ್ನ ಏನೇನು ಅಪ್ಲೈ ಮಾಡ್ಬೋದು ಮಾಡ್ತೀವಿ. ಸೊ ಇವಾಗ ಎಕ್ಸರ್ಸೈಸ್ ಮಾಡಿ ಅವ್ರಿಗೆ ಲಾಭ. ಇವಾಗ ನಾನು ಆತ್ಮೀಯರ ಬಗ್ಗೆ ಹೇಳಿದೆ, ಎಕ್ಸರ್ಸೈಸ್ ಮಾಡ್ತಿದ್ರೆ ಲಾಭ. ಆದ್ರೆ ಅವರಿಗೆ ಪ್ರಾಬ್ಲಮ್ಗೆ ಏನೇನು ಕಾಸ್ ಇತ್ತು ಅನ್ನೋದು ಅದ್ರ ಮೇಲೆ ವರ್ಕ್ ಮಾಡಿಲ್ಲ ಅವರು. ಕಾಸ್ ಮೇಲೆ ವರ್ಕ್
ಮಾಡ್ತೀವಿ, ಬಟ್ ಲೇಟ್ ನೈಟ್ ನಿದ್ದೆ ಮಾಡದೆ ಪ್ರಾಬ್ಲಮ್.
ಲೇಟ್ ಮಾಡಲ್ಲ. ಓಕೆ, ಈ ರೀತಿ.
ಪ್ರಾಬ್ಲಮ್ ಇರಲ್ಲ.
ಹಾ, ಈ ರೀತಿ ಅಲ್ಲ. ಇವಾಗ ಇನ್ನೊಂದು ಎಕ್ಸಾಂಪಲ್ ನಾವು ತಗೊಳ್ಳೋಣ. ಸದ್ಯ ಇವಾಗ ನಿದ್ದೆ ಬರಲ್ಲ. ನಿದ್ದೆ, ಕೆಲವರಿಗೆ ನಿದ್ದೆ ಬರಲ್ಲ. ನಿದ್ದೆ ಬರಲ್ಲ ಅನ್ನೋದಕ್ಕೆ ರೀಸನ್ ಏನಿರುತ್ತೆ? ನಿದ್ದೆ ಯಾಕೆ ಬರಲ್ಲ?
ನಿದ್ದೆ ಒಂದು ಟೆಕ್ಸ್ಟ್ ಮಾಡ್ತಿರ್ತಾರೆ ಲೇಟ್ ನೈಟ್.
ಅಲ್ಲ, ಲೇಟ್ ನೈಟ್ ಟೆಕ್ಸ್ಟಿಂಗ್.
ಮೂವೀಸ್ ನೋಡ್ತಿರ್ತಾರೆ. ಇಲ್ಲಾಂದ್ರೆ ಆಚೆ ಟ್ರಿಪ್ ಹೋಗ್ತಾರೆ, ಇಲ್ಲ ನೈಟ್ ಔಟ್ ಹೋಗ್ತಾರೆ, ನೈಟ್ ಆಚೆ ತಿನ್ನಕ್ ಹೋಗ್ತಾರೆ, ಇಲ್ಲ ಒಬ್ಬೊಬ್ರು ನೈಟ್ ಶಿಫ್ಟ್ ಇರುತ್ತೆ.
ನೈಟ್
ಸೊ ಇದೆಲ್ಲ ರೀಸನ್ಸ್ ಇರುತ್ತೆ.
ಓಕೆ, ಸೊ ಇದು ಸ್ಟ್ರೇಟ್ ಆಗಿರೋ ರೀಸನ್. ಸೊ ಇದನ್ನ ರಿವರ್ಸ್ ಆಗಿ ಥಿಂಕ್ ಮಾಡಿ ಇದ್ರ ರೀಸನ್ ಏನೇನಿರ್ಬೋದು ಅಂತ ಯೋಚನೆ ಮಾಡೋಣ. ಓಕೆ, ಏನೇನ್ ಮಾಡ್ಬೋದು? ಇವಾಗ ರಿವರ್ಸ್ ಆಗಿ ನಾವು ಯೋಚನೆ ಮಾಡಿದ್ರೆ ಏನಾಗತ್ತೆ? ಇದರಲ್ಲಿ ಮೇನ್ ಕಾಸ್ ನಿದ್ದೆ ಬರ್ದೇ ಇರ್ಲಿಕ್ಕೆ ಒಂದು ಕಾಫಿ ಟೀ ಇಂಟೇಕ್ ಜಾಸ್ತಿ ಆಗಿರ್ಬೋದು ಎಲ್ಲೋ. ಓಕೆ, ಕಾಫಿ ಟೀ ಇಂಟೇಕ್ ಜಾಸ್ತಿ ಆಗಿರ್ಬೋದು. ಇಲ್ಲ ಹೊರಗೆ ಸನ್ಲೈಟಿಗೆ ಹೋಗಿರಲ್ಲ. ವಿಟಮಿನ್ ಡಿ, ವಿಟಮಿನ್ B12 ಇರಲ್ಲ ಮೈಯಲ್ಲಿ. ಸೊ ಇದರಿಂದನೂ ನಿದ್ದೆ ಬರಲ್ಲ. ಇಲ್ಲ ಅಂದ್ರೆ ಮಲಗೋ ಏರಿಯಾಗಳು ಸರಿಯಾಗಿರಲ್ಲ, ಅದಕ್ಕೆ ಟೆಂಪ್ರೇಚರ್ ಸರಿ ಇರಲ್ಲ. ಒಂದು ನಾರ್ಮಲ್ ಟೆಂಪ್ರೇಚರ್, ಒಂದು ನಿದ್ದೆಗೆ ಬೇಕಾಗಿರೋ ಟೆಂಪ್ರೇಚರ್ ಇರಲ್ಲ.
ಒಂದು ಪ್ರಾಪರ್ ನಿದ್ದೆ ಮಾಡೋ ಎನ್ವಿರಾನ್ಮೆಂಟ್.
ಎನ್ವಿರಾನ್ಮೆಂಟ್ ಇರಲ್ಲ, ಲೈಟ್ ಇರುತ್ತೆ, ಈ ಥರದ್ದೆಲ್ಲ. ಸೊ ನಾವು ಕಾಸ್ ಮೇಲೆ ವರ್ಕ್ ಮಾಡಿದ್ರೆ ಇದೆಯಲ್ಲ, ನಮ್ಗೆ ಅದು ನಿದ್ದೆ ಬರದೇ ಇರೋಕೆ ರೀಸನ್ ಏನಿದೆ ಅಂತ ಗೊತ್ತಾಗತ್ತೆ. ನಾವೇನ್ ಮಾಡ್ತೀವಿ, ಯೂಶಲಿ 99% ಜನಗಳು ಏನ್ ಮಾಡ್ತೀವಿ, ನಿದ್ದೆನ ಹೇಗ್ ಮಾಡ್ಬೋದು ಅಂತ ನೋಡ್ತೀವಿ ಹೊರತು ನಿದ್ದೆ ಬರ್ದೇ ಇರೋಕೆ ರೀಸನ್ ಏನು ಅಂತ ನಾವು ಹುಡುಕಲ್ಲ.
ನೋಡಲ್ಲ.
ಸೊ ನೋಡಲ್ಲ.
ಯಾರು ನೋಡಲ್ಲ.
ಸೊ ಈ ರೀತಿ ಜೀವನದಲ್ಲಿ ಏನ್ ಗೊತ್ತಾ, ಸಣ್ಣ ಸಣ್ಣ ವಿಷಯಗಳನ್ನ ನಾವೊಂದ್ ಸ್ವಲ್ಪ ಅವಲೋಕನೆ ಮಾಡಿದ್ರೆ ನಮ್ಗದು ಗೊತ್ತಾಗತ್ತೆ. ಇದು ರಿವರ್ಸ್ ಟೆಕ್ನಿಕ್ನ ಯಾವ ರೀತಿ ಅಪ್ಲೈ ಮಾಡ್ಬೋದು ಹಾಗೂ ಅದರ ಅತ್ಯಧಿಕ ಲಾಭವನ್ನು ನಾವು ಪಡಿಬೋದು ಅಂತ. ಕೊನೆಯದಾಗಿ ಇನ್ನೊಂದು ಹೇಳ್ತೀನಿ, ಇವಾಗ ಲವ್ ಲೈಫ್, ಇವಾಗ ಕೆಲವರು ಮನೇಲಿ ಏನಿರತ್ತೆ ಅಂತ ಹೇಳಿದ್ರೆ, ಪ್ರೀತಿ ಪ್ರೇಮ ಅನ್ನೋ ಶಬ್ದನ ಅವ್ರು ಜಾಸ್ತಿ ಯೂಸೇ ಮಾಡಲ್ಲ. ಯಾಕಂದ್ರೆ ಈ ಶಬ್ದ ಯೂಸ್ ಮಾಡ್ಬಿಟ್ರೆ ಎಲ್ಲಿ ಮಕ್ಕಳು ಇಂಪ್ರೆಸ್ ಅದ್ರ ಹಿಂದೆ ಹೋಗ್ಬಿಡ್ತಾರೋ ಇಲ್ಲ ಅದೊಂಥರ ಅನ್ಟಚಬಲ್ ವರ್ಡ್ ಅನ್ನೋ ತರ ಅದನ್ನ ಟ್ರೀಟ್ ಮಾಡಿರ್ತಾರೆ.
ಮಕ್ಕಳು ಅದು ಇಂಪ್ರೆಸ್ ಆಗ್ಬಿಡ್ತಾರೆ. ಮನೆಯಲ್ಲೇ ಕ್ಯಾಶುವಲ್
ಆದ್ರೆ ನಾನು ಇವಾಗ ಒಂದು ಉದಾಹರಣೆ ಹೇಳ್ತೀನಿ. ನನಗೊಂದು ಫ್ಯಾಮಿಲಿ ಗೊತ್ತಿತ್ತು, ನಾನು ನೋಡಿರೋ ಫ್ಯಾಮಿಲಿದು 3 ಜನ ಹೆಣ್ಮಕ್ಳು. ಸೊ ಇವ್ರಿಗೆ ಹೇಗೆ ಅಂತ ಹೇಳಿದ್ರೆ, ಅವ್ರ ಮನೇಲಿ ಹಾರ್ಡ್ಕೋರ್ ಡಿಸಿಪ್ಲಿನು. ತಲೆಗೆ ಎಣ್ಣೆ ಹಚ್ಬಿಟ್ಟೆ ಕಾಲೇಜಿಗೆ ಹೋಗ್ಬೇಕು, ತಲೆ ಕೆಳಗೆ ಹಾಕ್ಬಿಟ್ಟೆ ಬರಬೇಕು, ಯಾರ ಅವಾಗಲೇ ಇತ್ತು, ಇವಾಗಲೇ ಇವಾಗಿನ ಜನರೇ. ಆಮೇಲೆ ಏನಂತ ಹೇಳಿದ್ರೆ ಯಾರನ್ನು ಮಾತಾಡಿಸ್ಬಾರ್ದು, ಈ ತರ ಒಂದು ಖಡಾಖಂಡಿತವಾದ ಕಂಡೀಷನ್ನ ಡಿಸಿಪ್ಲಿನ್ ಅವ್ರ ಮನೇಲಿ ಹಾಕಿದ್ರು ಅವರು. ಆದ್ರೆ ಐರನಿ ಆಫ್ ಲೈಫ್, ವಿಪರ್ಯಾಸ ಏನಂತ ಹೇಳಿದ್ರೆ ಜೀವನದ್ದು, 3 ಜನನೂ ಅಷ್ಟೇ ದೂರ ಎಲ್ಲೋ ಹೋಗಿ, ತಂದೆ ತಾಯಿಯಿಂದ ಎಲ್ಲೋ ದೂರದಲ್ಲಿ ಹೋಗಿ, ಯಾರ ಕೈಗೂ ಸಿಗದೆ ಮದುವೆ ಆಗಿ ಆಮೇಲೆ ವಾಪಸ್ ಮನೆಗೆ ಬಂದಿಲ್ಲ. ಇದು ಯಾಕಂತಂದ್ರೆ ಓವರ್ ಹಾರ್ಡ್ ಕೋರ್ ಡಿಸಿಪ್ಲಿನ್. ಮನೆಯಲ್ಲಿ ಪ್ರೀತಿ ಅನ್ನೋ ಶಬ್ದನೂ ಇರಲಿಲ್ಲ, ಪ್ರೇಮ ಅನ್ನೋ ಶಬ್ದನೂ ಇಲ್ಲ, ಇದೆಲ್ಲೋ ಯೂಸ್ ಮಾಡಿದ್ರೆ ಒಂದು ಡ್ಯಾಮೇಜ್ ಆಗತ್ತೆ ಅನ್ನೋದು. ಸೊ ಈ ಥರ ಕೆಲವೊಂದ್ಸಲ ನಾವು ಅದನ್ನು ನೋಡ್ತೀವಿ. ಆದ್ರೆ ನಮಗೆ ಮಿತ ಬಳಕೆಯಾಗಿ ಹೇಗೆ ಮಿತ ಬಳಕೆ ಮಾಡಬೇಕು ಅದನ್ನ ನಾವು ಮಕ್ಕಳಿಗೆ ತಿಳಿ ಹೇಳಬೇಕು. ಯಾಕಂದ್ರೆ ಇದರಿಂದ, ಯಾಕಂದ್ರೆ ಏನಾಗಿದೆ ಇಲ್ಲಿ ಇನ್ಸ್ಟಿಂಕ್ಟ್ ಏನಾಗಿದೆ, ಮಾಡಬಾರ್ದು ಮಾಡಬಾರ್ದು,
ಆ ವರ್ಡ್ ಯೂಸ್ ಮಾಡಬಾರ್ದಂದ್ರೆ ಆ ವರ್ಡ್ ಜಾಸ್ತಿ ಯೂಸ್
ಅದ್ ಜೀವನದಲ್ಲಿ ಬರಬಾರ್ದು ಅನ್ನೋದಕ್ಕೆ ಅದೇನಾಗಿದೆ, ಅಲ್ಲೇ ಅಲ್ಲೇ ಆ ಎನ್ವಿರಾನ್ಮೆಂಟೇ ಅದನ್ನ ಯೋಚನೆ ಮಾಡಿದರೆ ಅದಕ್ಕೆ ಜಾಸ್ತಿ ವಾಲಿದೆ, ಕುತೂಹಲ ಹೇಗೆ ಮಾಡು ನೋಡೋಣ ಅನ್ನೋದು ಮನಸ್ಸಿಗೊಂದು ಇನ್ಸ್ಟಿಂಕ್ಟ್.
ಜಾಸ್ತಿ ಯೋಚನೆ ಮಾಡಿರ್ತಾರೆ, ಕುತೂಹಲ ಜಾಸ್ತಿ ಆಗುತ್ತೆ, ಏನು ಹೆಂಗೆ
ಸೊ ಹೀಗಿದ್ದಾಗ ನಾವೇನ್ ಮಾಡಬೇಕು, ಈ ಥರದ್ದು ಖಂಡಿತ ಅತಿಯಾದ್ರೆ ಅಮೃತನೂ ವಿಷಾನೇ. ಆದ್ರೆ ಅಂದ್ರೆ ನಮಗೆ ಎಲ್ಲಿ ಡ್ರಾ ಲೈನ್ ಮಾಡೋದು ಅನ್ನೋದು ಗೊತ್ತಿರಬೇಕು. ಅದರ ಅನುಕೂಲಗಳೇನೇನು, ಅನಾನುಕೂಲತೆ ಏನು ಅನ್ನೋದು ನಾವು ಅವರಿಗೆ ತಿಳಿ ಹೇಳಿದ್ರೆ ಬಹುಶಃ ಈ ಪ್ರಾಬ್ಲಮ್ನ ನಾವು ಸರಿ ಮಾಡ್ಬೋದು.
ನಾನು ಯಾವುದೋ ಬುಕ್ಕಲ್ಲಿ ಓದಿದೆ ma'am, strict parents raise a great liars ಅಂತ.
ಹೌದು, ತುಂಬಾನೇ ಕರೆಕ್ಟ್ ಅದು.
ಅದು ಕರೆಕ್ಟಾ? ಅದು
ಹೌದು, ತುಂಬಾನೇ ಕರೆಕ್ಟ್.
ಅಂದ್ರೆ ಆ ಮಕ್ಕಳು ತುಂಬಾ ಸುಳ್ಳು ಹೇಳಕ್
ಹೌದು, ತುಂಬಾ ಸುಳ್ಳು ಹೇಳೋದು ಕಲಿತಾರೆ, ತುಂಬಾನು ಡೈವರ್ಸಿಫೈಡ್ ರೂಟಲ್ಲಿ ಹೋಗೋದನ್ನ ಕಲಿತಾರೆ.
ಕಲಿತಾರೆ.
ಯಾಕಂದ್ರೆ ಅವ್ರದ್ದು ಆ ಇನ್ಸ್ಟಿಂಕ್ಟ್ ಅಲ್ಲಿ ಟ್ರಿಗರ್ ಆಗತ್ತೆ.
ಸ್ವಲ್ಪ ಫ್ರೀಡಮ್ ಕೊಟ್ಟು
ಫ್ರೀಡಮ್ ಕೊಟ್ಟು ಅದನ್ನ ಅವರಿಗೆ ರಿಯಲೈಸ್ ಮಾಡಿಸ್ಬೇಕು.
ಮಾಡಿಸ್ಬೇಕು.
ಜೀವನ ಅನ್ನೋದಿದೆಯಲ್ಲ ಒಂದು ಅನುಭವ.
ಪ್ರಾಬ್ಲಮ್ ರಿವರ್ಸ್ ಥಿಂಕಿಂಗ್ ಇಲ್ಲೂ ಅಪ್ಲೈ ಮಾಡಿದ್ರೆ ಅವರು
ಖಂಡಿತ ಅಲ್ಲಿ ಅಪ್ಲೈ ಮಾಡ್ಬೋದು. ಮಾತ್ರ ಎಲ್ಲದ್ರ ಬಗ್ಗೆ, ಅದರ ಸೌಹಾರ್ದತೆ ಬಗ್ಗೆ, ಅದರದ ಫೀಲ್ ಬಗ್ಗೆ, ಅದು ಯಾವ ರೀತಿ. ಯಾಕಂದ್ರೆ ಯಾವಾಗ್ಲೂ ನಾವು ಏನು ಯೋಚನೆ ಮಾಡ್ತೀವಿ ಅಂದ್ರೆ ಹಿಂಗೆ ಇರಬೇಕು, ಇಲ್ಲ ಇನ್ನೊಂದು ರೀತಿಯಲ್ಲಿ ಯೋಚನೆ ಮಾಡ್ತೀವಿ.
ಸ್ಟ್ರೈಟ್ ಆಗಿ ಹಿಂಗೆ ಇರಬೇಕು,
ಮೇ ಬಿ ಇದು ತಪ್ಪು, ಇದು ಹಾಗೆ ಮಾಡಬಾರ್ದು. ಯಾಕಂದ್ರೆ ಪದ ಅನ್ನೋದಿದೆಯಲ್ಲ ಒಂದು ಸುಂದರ ಪದ, ಅದು ಸುಂದರ ಅನುಭವ, ಸುಂದರ ಫೀಲಿಂಗ್ ಅದು. ಅದನ್ನ ಅದರ ಸೌಂದರ್ಯನ ಹೇಗೆ ಅನ್ನೋದು ತೋರಿಸ್ಕೊಟ್ರೆ ಬಹುಶಃ ಜೀವನದಲ್ಲಿ
ಗೊತ್ತಾಗಲ್ಲ ಅದು ಏನು ಅಂತ. ಸೊ ಅದು ತಿಳ್ಕೊಳ್ಬೇಕಂತ ಇನ್ನೂ ಜಾಸ್ತಿ
ಜಾಸ್ತಿಯಾಗಿ ಅದು ಪೇರೆಂಟು ಸ್ವಲ್ಪ ಎಲ್ಲದ್ರ ಬಗ್ಗೆನೂ ಒಂದು ಅನುಭವ ಪಡ್ಕೊಂಡು ಮಕ್ಕಳಿಗೂ ಅದನ್ನ ಹಂಚ್ತಾ ಹೋದ್ರೆ ಬಹುಶಃ ಜೀವನ ಒಂದು ಸುಂದರ ಜೀವನವಾಗಿ ಮಾರ್ಪಾಡಾಗ್ಬೋದು.
Nice nice. So ಇವಾಗ ಇಷ್ಟೆಲ್ಲ ಹೇಳಿದ್ದೀರಾ ರಿವರ್ಸ್ ಥಿಂಕಿಂಗ್ ಬಗ್ಗೆ, ಎಷ್ಟು ಯೂಸ್ ಆಗುತ್ತೆ ರಿಲೇಷನ್ಶಿಪ್ಪಲ್ಲಿ, ಇಲ್ಲ ಪರ್ಸ್ನಲ್ ಲೈಫಲ್ಲಿ, ಇಲ್ಲ ಮಕ್ಕಳಿಗೆ ಈ ಥಿಂಕಿಂಗ್ ಅಪ್ಲೈ ಮಾಡಿದ್ರೆ they will go to the better place or ಅವ್ರಿಗೆ ಇನ್ನೂ ಒಂದು ಒಳ್ಳೆ ಕ್ಲಾರಿಟಿ ಸಿಗುತ್ತೆ ಅದ್ರ ಬಗ್ಗೆ. ಸೊ ಇದು ಒನ್ ವರ್ಡಲ್ಲಿ ಇವಾಗ ಯಾರೋ ಒಬ್ರು ಇಂಗ್ಲೀಷ್ ಗೊತ್ತಿರಲ್ಲ ಇಲ್ಲ, ಅವ್ರಿಗೆ ಈ ರಿವರ್ಸ್ ಥಿಂಕಿಂಗ್ ಅಂದ್ರೆ ಹಿಂಗ್ ಒಂದು ವರ್ಡಲ್ಲಿ ಅವ್ರಿಗೆ ಹೇಳ್ಬೋದು ಅಂತ.
ಓಕೆ, ಸೊ ಇದು ಒಂದು ಭಾವನೆಗಳ ಬ್ರಹ್ಮಾಸ್ತ್ರ ಅಂತ ಹೇಳ್ತೇನೆ.
ಓಕೆ.
ಓಕೆ, ಒಂದು ವರ್ಡಲ್ಲಿ ನಾನು ಇದನ್ನ ಹೇಳಬೇಕಂದ್ರೆ ಭಾವನೆಗಳನ್ನ ಬ್ರಹ್ಮಾಸ್ತ್ರ.
ಅಮ್ಮ.
ಭಾವನೆಗಳನ್ನ ಯಾವ ರೀತಿ ನಾವು ಸಂಚಲನ ಮಾಡ್ಕೋಬೇಕು, ಆ ಸಂಚಲನದಲ್ಲಿ ಹೇಗೆ ನಾವು ಪರಿವರ್ತನೆನ ತರಬೇಕು ಅನ್ನೋದಿದೆಯಲ್ಲ, ಅನುಭವಗಳ ಮೂಲಕ ಮಕ್ಕಳಿಗೆ ಹೇಳ್ಕೊಂತ ಅದು ಅದರಲ್ಲಿ ನಿಗೂಢತೆನ ಟ್ರಿಗರ್ ಮಾಡೋದಾಗ್ಲಿ, ಅವರ ಐಕ್ಯೂನ ಟ್ರಿಗರ್ ಮಾಡೋದಾಗ್ಲಿ, ಇಲ್ಲ ಅವರ ಇಂಟೆಲೆಕ್ಚುಯಲ್ನ ಟ್ರಿಗರ್ ಮಾಡೋದಾಗ್ಲಿ, ಇಲ್ಲ ಅವ್ರ ಒಳ್ಳೆತನನ ಟ್ರಿಗರ್ ಮಾಡೋದಾಗ್ಲಿ, ಅದ್ರ ಜೊತೆಗೆ ಹ್ಯೂಮರು, ಹಾಸ್ಯನು ಇದನ್ನೆಲ್ಲ ಆಡ್ ಮಾಡ್ತಾ ಜೀವನದಲ್ಲಿ ಹೋದ್ರೆ ಜೀವನವೇ ಒಂದು ಸುಂದರ ಪಯಣ ಆಗತ್ತೆ.
Okay. Right. Okay.
So
Thank you so much, ma'am. ಇವತ್ತು ತುಂಬ ತುಂಬ ಈ ವಿಷಯ ಯಾರೂ ನನಗೆ ಹೇಳಿರಲ್ಲ, ಇವಾಗ ತುಂಬ ಅರ್ಥ ಆಗಿದೆ. ಸೊ ಪ್ರಾಬಬ್ಲಿ ನಾನು ಇದನ್ನ ಪರ್ಸನಲ್ ಲೈಫಲ್ಲಿ ಇಲ್ಲ ರಿಲೇಷನ್ಶಿಪ್ಪಲ್ಲಿ ಇಲ್ಲ ಆಫೀಸಲ್ಲಿ ಅಪ್ಲೈ ಮಾಡಿದ್ರೆ.
ಆಫೀಸಲ್ಲೂ ಅಷ್ಟೇ ಅದ್ಭುತ ಇದು ಸಿಗತ್ತೆ, ರಿಸಲ್ಟ್ ಸಿಗತ್ತೆ.
ಸೊ ರಿವರ್ಸ್ ಥಿಂಕಿಂಗ್ ಹೊಸ ಶಬ್ದ. ಸೊ ಪ್ರಾಬಬ್ಲಿ ಇದು ತುಂಬ ಜನಕ್ಕೆ ಯೂಸ್ ಆಗುತ್ತೆ ಅಂತ I believe it reaches many people.
Okay, ಧನ್ಯವಾದ ವೀಕ್ಷಕರೇ. ಜೀವನನ ತುಂಬಾ ಸಮೀಪದಲ್ಲಿ, ಸನಿಹದಲ್ಲಿ ಅನುಭವಗಳನ್ನ ಮಾಡ್ತಾ ಒಂದೊಂದ್ಸಲ ಈ ಅಲ್ಗಾರಿದಮನ್ನ ನಿಮ್ಮ ಜೀವನದಲ್ಲಿ ಉಪಯೋಗಿಸಿ ನೋಡಿ, ಅದ್ಭುತಗಳನ್ನ ನೀವು ಕಾಣ್ಬೋದು.
Okay. Thank you so much. ಮುಂದಿನ ಎಪಿಸೋಡ್ನಲ್ಲಿ ಇಂತಹ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.